ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ Murulya ಗ್ರಾಮದ ಅಕ್ಷಯ ಆಳ್ವ ಅವರ ಮನೆಯಲ್ಲಿದ್ದೇನೆ ಸ್ನೇಹಿತರೆ. ಈ ಹಿಂದೆನೆ ನಾನೊಂದು ವಿಡಿಯೋ ಮಾಡಿದ್ದೆ. ಮಲೆನಾಡು ಗಿಡ್ಡ ದೇಸಿ ದನಗಳ ಗೋಪೂಜೆ ಇವತ್ತು ನಡೀಲಿಕ್ಕೆ ಉಂಟು. ಮರಿಕೆ ಸದಾಶಿವ ಭಟ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಇವತ್ತಿನ ಗೋಪೂಜೆಯ ಕಾರ್ಯಕ್ರಮವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಬಾಂಧಳದಂತೆ ನನ್ನ ಮನವಿರಲಿ, ನಿನ್ನ ಸಾಗರದಂತೆ ನನ್ನ ಎದೆ ಇರಲಿ, ನಿನ್ನ ಬಾಂಧಳದಂತೆ ನನ್ನ ಮನವಿರಲಿ, ನನ್ನ ಮನವಿರಲಿ. ನಿನ್ನೊಲುಮೆಯಂದದಲ್ಲಿ ನನ್ನೊಲುಮೆ ಇರಲಿ, ನಿನ್ನೊಲುಮೆಯಂದದಲ್ಲಿ ನನ್ನೊಲುಮೆ ಇರಲಿ, ನಿನ್ನ ಆಳವೇ ನನಗಿರಲಿ, ನೀನೆ ನನಗಿರಲಿ, ನಿನ್ನ ಆತ್ಮದಾನಂದ ನನ್ನದಾಗಿರಲಿ, ನಿನ್ನ ಬಾಂಧಳದಂತೆ ನನ್ನ ಮನವಿರಲಿ.
ಮಾಹಿತಿ ಕಾರ್ಯಾಗಾರದ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಘನ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಹಿರಿಯರಾದ ಗೌರವಾನ್ವಿತ ಎ ಪಿ ಸದಾಶಿವ ಮರಿಕೆಯವರೇ,
ಈ ಒಂದು ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಮಾರ್ಗದರ್ಶನ ಮಾಡಿದಂತ ಈ ಕ್ಷೇತ್ರದ ಶಾಸಕರು ಮತ್ತು ಇದೇ ಗ್ರಾಮದವರಾದಂತ ಶ್ರೀಮತಿ ಭಾಗೀರಥಿ ಅವರು ಈಗಾಗಲೇ ಮಾರ್ಗದರ್ಶನವನ್ನು, ವಿಶೇಷವಾಗಿ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಇದರ ಬಗ್ಗೆ ಹೆಚ್ಚು ಗಮನವನ್ನ ಕೊಟ್ಟಂತವರು.
ಪ್ರೀತಿಯ ನಮಸ್ಕಾರಗಳು. ಗೋವಿಗೆ ಸಂಬಂಧಪಟ್ಟಂತಹ ದೇವರು ಮಹಾವಿಷ್ಣು ದೇವರನ್ನ, ದೈವ ಧೂಮಾವತಿ ಬಂಟನನ್ನ ನೆನಪು ಮಾಡಿಕೊಂಡು.
ಮಲೆನಾಡು ಗಿಡ್ಡದ ಸಂರಕ್ಷಣೆ ಮತ್ತು ಸಂವರ್ಧನೆಯ ಅಭಿಯಾನದ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೋರುವ ಒಂದು ಮನವಿಯನ್ನು ತಯಾರು ಮಾಡಿ ಅದರ ಹಿಂದೆ ಕೆಲಸ ಮಾಡಿದಂತವರು ಡಾಕ್ಟರ್ ಸುಂದರೇಶ್ ಅವರು.
Malnadgidda ಅನ್ನುವಂಥದ್ದನ್ನ ಕೇವಲ ಒಂದು ಇಲಾಖೆಯಿಂದ ಸಾಕುವಂತಹ ಸೌಲಭ್ಯ ಸಾಧ್ಯವೇ ಇಲ್ಲ. ಇದು ಈ ಸ್ಟೇಜ್ಗೆ ಬಂದು ತಲುಪಿ ಆಗಿದೆ. ಈಗ do or die, ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲಿ ಮಾಡು ಅಥವಾ ಮಡಿ ಅಥವಾ ಆತ ಇದರಲ್ಲಿ ಅಂತ ಹೇಗೆ ಕರೆ ಕೊಡಲಾಗಿತ್ತು, ಆ ತರದ ಸ್ಟೇಜ್ ಇವತ್ತು ಮಲೆನಾಡು ಗಿಡ್ಡಕ್ಕೆ ಬಂದಿದೆ. ಇವತ್ತು ನಾವು ಆಕ್ಷನ್ ಅನ್ನು ನಾವು ಮಾಡದೇ ಇದ್ರೆ ಐದು ಸಾವಿರ ವರ್ಷಗಳಿಂದ ನಮ್ಮ ಹಿರಿಯರು ಏನು ಕಾಪಾಡಿಕೊಂಡು ಬಂದಿದ್ದಾರೆ ಅವರ ಪರಂಪರೆ ಅಂತ ನಾವು ಹೇಳ್ಕೊಂಬರಕ್ಕೆ ನಾವು ಅರ್ಹರಾಗುವುದಿಲ್ಲ. ಅರಣ್ಯ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಆಮೇಲೆ ಧಾರ್ಮಿಕ ದತ್ತಿ ಇಲಾಖೆ, ಆಮೇಲೆ ಪೊಲೀಸ್ ಇಲಾಖೆ, ಆಮೇಲೆ ನಮ್ಮ ಕಂದಾಯ ಇಲಾಖೆ, ಇದರ ಬಗ್ಗೆ ಸಂಬಂಧವಾದಂತಹ ಮನವಿಯನ್ನ ಇಲ್ಲಿ ನಾವು ಶಾಸಕರಿಗೆ ಕೊಡ್ತಾ ಇದ್ದೇವೆ. ಈ ಮನವಿನಲ್ಲಿ ಒಂದನ್ನು ನಾವು ಕೇಳ್ಕೊತಾ ಇದ್ದೇವೆ. ಏನಂತ ಹೇಳಿದ್ರೆ, ಮುಖ್ಯವಾಗಿ ಒಂದು ಒಂದೇ ಸೆಂಟೆನ್ಸ್ ಅಲ್ಲಿ ಮುಗಿಸಿ ಅಂತ ಹೇಳೋದಾದ್ರೆ, ಪಶುಸಂಗೋಪನಾ ಇಲಾಖೆ ಮತ್ತು ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳಿಗಳು ಪ್ರತಿಯೊಂದು ಇಲಾಖೆಗೆ, ಈ ಪಶುಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸಗಳನ್ನ ಕ್ರೋಢೀಕರಿಸುವಂತಹ ಒಂದು ಕೆಲಸ ಆಗಬೇಕು. ಯಾವ ಏನೇನು ಆಗ್ತಾ ಇದೆ ಅಂತ ಯಾರಾದ್ರೂ ಒಬ್ರು ಮ್ಯಾನೇಜ್ ಮಾಡಬೇಕು. ಇದು ಮ್ಯಾನೇಜ್ ಮಾಡದೆ ಹೊರತು ಸಾಧ್ಯ ಆಗಲ್ಲ.
ನಿನ್ನಾಳವೆನಗಿರಲಿ.
ಈ ಮನೆಯ ಅಕ್ಕ, ಅಮ್ಮ ಅವರು ಕೂಡ ಕುಸುಮಾವತಿಯವರು. ಈ ಮನೆಯಲ್ಲಿ ಇದೊಂದು ಕಾರ್ಯಕ್ರಮ ಆಗ್ತಿದೆ, ಅದು ನನ್ನ ಗ್ರಾಮದಲ್ಲಿ ಆಗ್ತಿದೆ ಅಂತ ಹೇಳೋದು ನನಗೆ ತುಂಬಾ ಖುಷಿ. ಅದಕ್ಕೆ ನಾನು ತುಂಬಾ ಅಭಿಮಾನದಿಂದ ಬಂದಿದ್ದೇನೆ. ಅದರಿಂದ ಈ ಮಟ್ಟಕ್ಕೆ ಕೂಡ ಬೆಳಿಲಿಕ್ಕೆ ಆ ದನದ ಆಶೀರ್ವಾದ ನನಗೆ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ, ಇವತ್ತು ನಾನು ಶಾಸಕಿ ಆಗ್ಲಿಕ್ಕೆ ಕೂಡ ಆ ದನದ ಋಣ ನನ್ನಲ್ಲಿ ಇದ್ದ ಕಾರಣ ನನಗೆ ಅವಕಾಶ ಸಿಕ್ಕಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ಈ ಗ್ರಾಮ ತಾಲೂಕಿನಲ್ಲೇ ಒಂದು ಉತ್ತಮ ಗ್ರಾಮದ ಒಂದು ಗೋತಳಿ ಸಂರಕ್ಷಣಾ ಕೇಂದ್ರವಾಗಿ ಮೂಡಿ ಬರಲಿ. ಮುಂದಿನ ದಿನದಲ್ಲಿ ಎಲ್ಲರೂ ನಮ್ಮಲ್ಲಿಗೆ ಬಂದು ಇದರ ಪ್ರಯೋಜನ ಪಡ್ಕೊಂಡು ಹೋಗುವಾಗೆ ಆಗ್ಲಿ.
ನಮ್ಮ ಸದಾಶಿವ ಅವರು, ಪ್ರಸನ್ನ ಅವರು ಮತ್ತೆ ಅಕ್ಷಯ್ ಅವರು ನನ್ನ ಹತ್ರ ಬಂದಿದ್ರು. ನಾವು ಹೀಗೆ ಹೀಗೆ ಒಂದು ಮಲೆನಾಡು ಗಿಡ್ಡದ ಒಂದು ಹೊಸ ಯೋಜನೆ ಹಾಕಿಕೊಂಡಿದ್ದೇವೆ, ನೀವು ಸಹಕಾರ ಕೊಡಬೇಕು ಅಂತ. ಆಗ ನಾನೇ ಹೇಳಿದೆ, ನೀವು ಇಂತಹ ಸಂಸ್ಥೆ ಎಲ್ಲ ಕಟ್ಟಿಕೊಂಡ್ರೆ ನಿಮ್ಮಿಂದ ಇದನ್ನು ಮೇಲೆ ತರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸುಮ್ಮನೆ ನಾವೊಂದು ಸಭೆ ಸೇರಿ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಕ್ರಮ ಪ್ರಕಾರ ನೀವು ಹೋಗಿ ಈ ರೀತಿ ಮಾಡಿದ್ರೆ ಅಂತ Kmf ಅವರ ಮುಖಾಂತರ ನೀವು ಇದನ್ನು ಮುಂದುವರಿಸಿದರೆ ಮಾತ್ರ ನಿಮಗೆ ಅವಕಾಶ ಸಿಗುತ್ತದೆ ಹೊರತು ಇಲ್ಲದಿದ್ರೆ ಖಂಡಿತ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ. ಯಾಕೆಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಒಕ್ಕೂಟಗಳು Kmf ಕೆಲಸ ಮಾಡ್ತದೆ, ಹದಿನಾಲ್ಕು ಒಕ್ಕೂಟ. ಅದರಲ್ಲಿ ಎರಡು ಒಕ್ಕೂಟಗಳು ಈಗಾಗಲೇ ಚಾಮರಾಜನಗರ ಮತ್ತು ಕೋಲಾರದಲ್ಲಿ ಈ ಮಲೆನಾಡು ಗಿಡ್ಡದ ಹಾಲನ್ನು ಪ್ರತ್ಯೇಕವಾಗಿ ನಾವು ಸೇರಿಸಿಕೊಳ್ಳುವಂತ ವ್ಯವಸ್ಥೆ ಈಗಾಗಲೇ ಆಗಿದೆ. ಅಲ್ಲಿ ಅದಕ್ಕೆ ಒಂದು ಲೀಟರ್ಗೆ ನೂರು ರೂಪಾಯಿ ಬೆಲೆ ಕೊಡುವಂತ ಒಂದು ವ್ಯವಸ್ಥೆಯನ್ನು ನಾನು ಕಂಡಿದ್ದೇನೆ. ಆ ರೀತಿ ನೀವು ಹೋಗಿ ಮಂಗಳೂರಿನ Kmf ನವರನ್ನು ಕಂಡು ಅವರನ್ನು ಒತ್ತಾಯಪಡಿಸಿ ಅವರು ಅದರ ಮುಖಾಂತರ ಹಸ್ತಕ್ಷೇಪ ಮಾಡಿದರೆ ಮಾತ್ರ ನಾವು ಇದನ್ನು ಮುಂದುವರಿಸಬಹುದೇ ಹೊರತು ಕೇವಲ ಬೇರೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ನಾನು ಕೂಡಲೇ ಇವರಿಗೆ ಅಧ್ಯಕ್ಷರಾದ ಸುಚರಿತ ಶೆಟ್ಟಿ, ಉಪಾಧ್ಯಕ್ಷ ಜಯರಾಮ್ ರೈ ಮತ್ತೆ ನಮ್ಮ ಎಲ್ಲ ಡೈರೆಕ್ಟರ್ಗಳನ್ನು ಸಂಪರ್ಕ ಮಾಡಿ ನಾನು ಕೂಡಲೇ ಇವರನ್ನು ಅಲ್ಲಿ ಕಳಿಸಿ ಇದೆಲ್ಲ ಒಂದು ಹಂತಕ್ಕೆ ಬರುವಾಗ ಇಲೆಕ್ಷನ್ ಬಂದದ್ದರಿಂದ ಅದು ಈಗ ಸ್ತಬ್ಧವಾಗಿದೆ, ನಿಲ್ತಿದೆ. ಅದು ಏನೇ ಇರಲಿ, ನೀವು ಇದರ ಹಿಂದೆ ಹೋಗಬೇಕು. ನಾನು ಅವರ ಹತ್ರ ಮುಂದಿನ ದಿನದಲ್ಲಿ ಈಗ ಇಲೆಕ್ಷನ್ ಕಳೆದ ಕೂಡಲೇ ಬರ್ತದೆ, ಅವರಿಂದ ನಿಮಗೆ ಏನು ಬೇಕು ಅದನ್ನು ಮಾಡಿಕೊಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳುವುದರ ಒಂದಿಗೆ ಮುಂದೆ ನನ್ನದೊಂದು ಯೋಜನೆ ಏನಿದೆ ಅಂತಂದ್ರೆ, ನಮ್ಮ ಸವಣೂರು ಸಿ ಹಾಲುತ್ಪಾದಕರ ಸಂಘದ ಅಧ್ಯಕ್ಷ ಕೃಷ್ಣ ಭಟ್ರವರು ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ. ನಾವು ಈಗಾಗಲೇ ನಮ್ಮ ಹತ್ರ ಸ್ವಂತ ಐದು ಐದೂವರೆ ಎಕರೆ ಜಾಗ ಇದೆ. ನಾನು ಅವರ ಹತ್ರ ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೇನೆ, ನಾವು ಪ್ರಥಮವಾಗಿ ಈ ಮಲೆನಾಡು ಗಿಡ್ಡದ ಒಂದು ಸಣ್ಣ ಸಂಸ್ಥೆಯನ್ನು ಇಲ್ಲಿ ಸ್ಥಾಪನೆ ಮಾಡಿ ಒಂದು ಐವತ್ತು ದನಗಳನ್ನು ನಾವು ಸಾಕಿ ಬಾಕಿಯವರಿಗೆ ತೋರಿಸುವ ರೀತಿಯಲ್ಲಿ ಆಗಬೇಕು ಅಂತೇಳಿ ಸಾಧಾರಣ ಈಗ ಒಪ್ಪಿದ್ದಾರೆ. ನಾವೆಲ್ಲ ಸೇರಿಕೊಂಡು, ಆದ್ರೆ ನಾವೇ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಹಾಲು ಸೊಸೈಟಿಯಿಂದ ಅದಕ್ಕೆ ಹಣ ವಿನಿಯೋಗಿಸಬಾರದು.
ಹತ್ರ ಮಲೆನಾಡು ಗಿಡ್ಡ ಹಸು ಇರಲಿಲ್ಲ. ಈ ಗ್ರೂಪಿನ ಇದರಿಂದ ಇವತ್ತು ನಾನು ನನ್ನ ಹತ್ರ ಇಪ್ಪತ್ತು ಮಲೆನಾಡು ಗಿಡ್ಡನ್ನ ಬಯಲು ಸೀಮೆಯಾದ ಚಿಕ್ಕಬಳ್ಳಾಪುರದಲ್ಲಿ ಸಾಕ್ತಾ ಇದ್ದೀನಿ. ಇದಕ್ಕೆ ಪ್ರೇರಣೆ ನನಗೆ ಆಳ್ವಾದವರು ಮತ್ತು ಈ ಒಂದು ಗುಂಪು.
ಬಹಳಷ್ಟು ತಿಳ್ಕೊಂಡಿದ್ದೀನಿ ಮಲೆನಾಡು ಗಿಡ್ಡ ಬಗ್ಗೆ. ಮೂಲತಃ ನನ್ನ ವೃತ್ತಿಯಲ್ಲಿ ನಾನು ಡಿ ವೈ ಎಸ್ ಪಿ ಆಗಿ ಕರ್ನಾಟಕ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹೀಗಿದ್ರೂ ಸಹ ನನ್ನ ಹವ್ಯಾಸ ಹಸುಗಳನ್ನು ಸಾಕೋದು.
ಇದು ಯಾಕೆ ನಾವು ಅಕ್ಷಯ ಆಳ್ವರ ಮನೆಯಲ್ಲೇ ಆಗಬೇಕು ಅಂತ ಹೇಳ್ಕೊಂಡು ನಿಶ್ಚಯ ಮಾಡಿದೆವು ಅಂತ ಹೇಳಿದ್ರೆ, ಮಲೆನಾಡು ಗಿಡ್ಡವನ್ನ ಸಾಕಬೇಕಾದವ ನೋಡಬೇಕಾದದ್ದನ್ನು ಮಲೆನಾಡು ಗಿಡ್ಡ ದನಗಳನ್ನೇ ನೋಡಬೇಕು. ಅದು ಎಲ್ಲಿ ನೋಡಬಹುದು? ಈ ಪರಿಸರದಲ್ಲಿ ಪ್ರಸನ್ನ ಭಟ್ರಿದ್ದಾರೆ, ಕೆಲವರ ಮನೆ ಇದ್ದಾರೆ, ಯಾವ್ದಾದ್ರು ಒಂದು ಮನೆಯನ್ನು ನಾವು ಆಯ್ಕೆ ಮಾಡಬೇಕು. ಅದರಲ್ಲಿ ಎಷ್ಟು ವೈವಿಧ್ಯಗಳು ಉಂಟು, ಯಾವ ಯಾವ ಬಣ್ಣಗಳುಂಟು, ಅದೆಲ್ಲವನ್ನ ಇಲ್ಲಿ ನೋಡ್ಲಿಕ್ಕೆ ಸಾಧ್ಯ ಉಂಟು ನಮ್ಮಲ್ಲಿ ಈಗ. ಮತ್ತೆ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ನಾನು ಕೇಳ್ತಾ ಇದ್ದೇನೆ, ಸಂಪಾಜೆಯ ಆಸುಪಾಸಿನಲ್ಲಿ ಹಳದಿ ರೋಗ ಉಂಟು, ಶೃಂಗೇರಿ ಆಸುಪಾಸಿನಲ್ಲಿ ಕೆಲವು ಕಡೆ ಹಳದಿ ರೋಗ ಉಂಟು ಅಂತ ಹೇಳೋದನ್ನು ಹೇಳುವುದು ಕೇಳ್ತಾ ಇದ್ದದ್ದು, ಬೆಳೀತಾ ಇದ್ದದ್ದು. ನಾವೆಲ್ಲರೂ ಆಲೋಚನೆ ಮಾಡಬೇಕು. ಹತ್ತು ಐವತ್ತು ವರ್ಷದ ಹಿಂದೆ ಇದ್ದಂತಹ ಹಳದಿ ರೋಗ ಇರಬಹುದು, ಈಗಿನ ಇತ್ತೀಚೆಗಿನ ಎಲೆಚುಕ್ಕಿ ರೋಗ ಇರಬಹುದು. ಇದು ಇದ್ದದ್ದು ಅದು ಅಲ್ಲಿಗೆ ಇತ್ತಲ್ಲದೆ ಅದು ಮುಂದುವರಿಯಲಿಲ್ಲ. ಆದರೆ ಈಗಿನ ದಿನಗಳಲ್ಲಿ, ಅದರಲ್ಲಿ ಈಗಿನ ಒಂದು ಏಳೆಂಟು ವರ್ಷಗಳಿಂದ ಇದು ತೀವ್ರವಾಗಿ ಹಬ್ಬುತ್ತಾ ಉಂಟು. ಪ್ರತಿ ಮನೆಯಲ್ಲಿ ಈಗಿನ ಇಲ್ಲಿಯ ಸುತ್ತಮುತ್ತಲೆಲ್ಲ ಇರ್ಬೋದು, ಇಲ್ಲಿಗ ಪ್ರತಿ ಕಡೆಯಲ್ಲಿ ಆಗ್ತಾ ಉಂಟು ಅಂತ ಯಾವುದು ಕಾರಣ ಅಂತ ಹೇಳಿಕೊಂಡು ನಾವು ಗೊಬ್ಬರವನ್ನ, ದನದ ಗೊಬ್ಬರಗಳನ್ನ ತೋಟಕ್ಕೆ ಹಾಕುವುದನ್ನ ಬಿಟ್ಟು ನಾವು ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನ ಜಾಸ್ತಿ ಮಾಡ್ತಾ ಹೋಗಿದ್ದು. ಇದನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು ಅಂತ. ನೂರ ಹತ್ತು ವರ್ಷಗಳಿಂದ ಅದು ಹಬ್ಬದೇ ಇದ್ದಂತಹ ಹಳದಿ ರೋಗ ಇತ್ತೀಚೆಗಿನ ಐದು ಹತ್ತು ವರ್ಷಗಳಲ್ಲಿ ಇಷ್ಟು ತೀವ್ರವಾಗಿ ಹಬ್ಬುತ್ತದೆ ಅಂತಾದ್ರೆ, ಎಲೆಚುಕ್ಕಿ ರೋಗ ಅಂತ ಹೇಳಿದ್ರೆ ಗೊತ್ತೇ ಇಲ್ಲದಂತ ಎಲೆಚುಕ್ಕ ರೋಗದ ಹುಟ್ಟು ಆಗ್ತದೆ ಅಂತಾರೆ. ಆದ್ರೆ ಸಿಂಗಾರ ಸಾಯುವ ರೋಗ ಹೆಚ್ಚು ಆಗ್ತಾ ಉಂಟು ಅಂತಾದ್ರೆ, ಈಗ ಈ ವರ್ಷದಿಂದ ಹೊಸದಾಗಿ ಕೇಳುವಂತಹದ್ದು ರಿಂಗ್ ಸ್ಪಾಟ್ ಡಿಸೀಸ್ ಅಂತ ಹೇಳ್ಕೊಂಡು ಹೊಸತ್ತು ಬರ್ತಾ ಉಂಟು. ಈ ರಿಂಗ್ ಸ್ಪಾಟ್ ಡಿಸೀಸ್ ತೋಟದಲ್ಲಿ ಹೆಚ್ಚು ಆಗ್ತಾ ಉಂಟು ಅಂತಾದ್ರೆ ಇದಕ್ಕೆ ಯಾಕೆ ಕಾರಣ ಅಂತೇಳಿ ನಾವು ಸ್ವಲ್ಪ ವಿಮರ್ಶೆ ಮಾಡಿದರೆ ನಮಗೆ ಕಾಣುವಂತದ್ದು ಸಾವಯವ ಗೊಬ್ಬರವಾಗಿ ನಮ್ಮ ಪೂರ್ವಜರಿಂದ ನಡ್ಕೊಂಡು ಬಂದಂತ ಹಟ್ಟಿ ಗೊಬ್ಬರವನ್ನ ಬಿಟ್ಟದರ ಪರಿಣಾಮ ಇರಬಹುದು ಅಂತ ಹೇಳುವುದಕ್ಕೊಂದು ನಮಗೆ ದೊಡ್ಡವಂತ ಕಲ್ಪನೆಯನ್ನ ಮಾಡಲಿಕ್ಕೆ ಸಾಧ್ಯ. ನಮ್ಮ ಭಾರತದ ಕೃಷಿಗೆ ಹತ್ತು ಹನ್ನೆರಡು ಸಾವಿರ ವರ್ಷದ ಇತಿಹಾಸ ಉಂಟು ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂತದ್ದು. ಇಷ್ಟು ಸಾವಿರ ಹತ್ತು ಸಾವಿರ ವರ್ಷಗಳಿಂದ ಕೃಷಿ ಮಾಡಿಯೂ ಇನ್ನೂ ತನ್ನ ಜೀವಂತಿಕೆಯನ್ನ ಈ ಭೂಮಿ ಉಳಿಸಿಕೊಂಡಿದೆ ಅಂತ ಆದ್ರೆ ಇದು ಭಾರತದ ಕೃಷಿ ಅತ್ಯಂತ ಶ್ರೇಷ್ಠ ಕೃಷಿ ಅಂತ ಹೇಳುವುದನ್ನು ಅವರು ಕಳೆದ ಐವತ್ತು ವರ್ಷದ ಹಿಂದೆ ಹೇಳಿದ್ದಾರೆ ನಮಗೆ. ಇದೆ ಕರೆಪ್ಪುನ ಪೆತ್ತ, ಕುರೆಪ್ಪುನ ನಾಯಿ, ಬುಳ್ಪುನ ಪುಚ್ಚೆ, ಕಿರೆಪ್ಪುನ ಕೋರಿ ಅಂತ ಇಲ್ಲಿ ಇಲ್ಲತ್ತು ಮಾಸಣವು ಸಮ ಅಂತ ಹೇಳ್ಕೊಂಡು ಹೇಳೋದು ಕೇಳಿದ್ದೇವೆ.
ಇವತ್ತಿನ ಕಾರ್ಯಕ್ರಮ ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನಾ ಅಭಿಯಾನ ವತಿಯಿಂದ ನಡೆದಂತ ಗೋಪೂಜೆಯ ಕಾರ್ಯಕ್ರಮ ಇವತ್ತು ಬಹಳ ಚೆನ್ನಾಗಿ ನಡೆದಿದೆ. ಸಮಿತಿಯ ಪರವಾಗಿ ನಾವು ಎಲ್ಲ ಸಭಿಕರಿಗೂ, ಬಂದಂತ ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಕೆಲವು ಮುಖ್ಯ ವಿಚಾರಗಳನ್ನು ಹೇಳಬೇಕು ಅಂತಂದ್ರೆ, ಡಾಕ್ಟರ್ ಕೆ ಪಿ ರಮೇಶ್ ಅಂತ ಅವರು ಮಲೆನಾಡು ಗಿಡ್ಡ ತಳಿಯನ್ನೇ ಯಾಕೆ ಸಾಕಬೇಕು, ಅದು ಇತರ ತಳಿಗಳಿಗಿಂತ, ಇತರ ಗೋ ತಳಿಗಳಿಗಿಂತ ಯಾವ ರೀತಿಯಲ್ಲಿ ಶ್ರೇಷ್ಠವಾಗಿದೆ ಅನ್ನೋದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಪಡಿಸಿದ್ರು. ಅದರಲ್ಲಿ ಎ ಟು ಪ್ರೋ ಪ್ರೋಟೀನ್ ಅಂದ್ರೆ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸಿ ತಿಳಿಸಿದ್ರು. ಅದೇ ರೀತಿ ಅದರಲ್ಲಿರುವ ಈ ಮಲೆನಾಡು ಗಿಡ್ಡದಲ್ಲಿ ಇರತಕ್ಕಂಥ ಇನ್ನು ಸಹ ತಳಿಗಳು ಅಂತ ಕರಿತೇವೆ, ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳ ಬಗ್ಗೆ ಅವರು ಬೆಳಕು ಚೆಲ್ಲಿದ್ರು. ಈ ಹೋರಿಗಳ ಮೂಲಕ ಅದನ್ನು ಯಾವ ತರ ಯಾವ ರೀತಿಯಲ್ಲಿ ಇನ್ನು ತಳಿ ಸಂವರ್ಧನೆ ನಡೆಸಬೇಕು ಹೇಳೋದ್ರ ಬಗ್ಗೆ ನಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಆಸಕ್ತಿ ವಹಿಸಿ ಇನ್ನೊಂದಷ್ಟು ಜನ ಮುಂದೆ ಬಂದು ಸಾಕ್ತಾರೆ ಅಂತ ಹೇಳುವಂತ ಆಶಾಭಾವನೆ ನಮಗಿದೆ. ಇನ್ನು ಮುಂದಕ್ಕೂ ಕೂಡ ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ನಡೆಸಬೇಕು ಅಂತ ಹೇಳುವಂತ ಒಂದು ಅಭಿಪ್ರಾಯ, ಒಂದು ಆಸೆ ನಮಗೂ ಕೂಡ ಇದೆ. ಅಂತ ಒಂದು ಅಭಿಪ್ರಾಯ ಎಲ್ಲರಿಂದ ಬಂದಿದೆ. ಸಾಧ್ಯವಾದರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನು ಇನ್ನು ಮುಂದಕ್ಕೂ ಕೂಡ ನಡೆಸ್ಕೊಂಡು ಹೋಗಬೇಕು ಅಂತ ಇದ್ದೇವೆ.
ಸರ್ ನಮಸ್ತೆ, ನಿಮ್ ನಿಮ್ಮ ಹೆಸರು,
ನಮಸ್ತೆ, ನಮ್ಮ ಹೆಸರು ಶ್ರೀಗುರು ಅಂತ ಹೇಳಿ,
ಯಾವ ಊರು ನಿಮ್ಮದು?
ಮೂಲತಃ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿ.
ಅಲ್ಲಿಂದ ನೀವು ಇಲ್ಲಿ ಪುತ್ತೂರು, Murulya ಇಲ್ಲಿಗೆ ಬರಲಿಕ್ಕೆ ಏನ್?
ಹೌದು, ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ನಮಗೆ ಸಂಬಂಧ ಗೋವು,
ಹಾಂ ಹಾಂ ಮಲೆನಾಡು ಗಿಡ್ಡ
ಮಲೆನಾಡು ಗಿಡ್ಡ ದೇಶೀಯ ತಳಿಯ ಗೋವಿನ ಬಗ್ಗೆ ಒಂದಷ್ಟು ಸುಮಾರು ಎಂಟತ್ತು ವರ್ಷದಿಂದ ಒಂದಷ್ಟು ಪಂಚಗವ್ಯಗಳ ಮೇಲೆ, ಸಾವಯವ ಕೃಷಿ ಮೇಲೆ ಕೆಲಸ ಮಾಡ್ತಾ ಎಲ್ಲ ಗೋ ಸೇವಕರ ಸಂಪರ್ಕದ ಮೇಲೆ ಇಲ್ಲಿ ಬಂದಿದ್ದು.
ಅಂದರೆ ಹೇಗೆ ವಾಟ್ಸಪ್ ಗ್ರೂಪಲ್ಲಿ ನೀವು ಇದ್ದೀರಾ ಅಥವಾ?
ಇಲ್ಲಿನ ಹೌದು, ಮಲೆನಾಡು ಗಿಡ್ಡ ತಳಿ ಸಂರಕ್ಷಣೆ ಮತ್ತು ಸಂವರ್ಧನೆಯ ಗುಂಪಿನಲ್ಲಿ ನಮ್ಮ ಪರಿಚಿತರಾದಂತಹ ಅಕ್ಷಯ ಆಳ್ವಜಿಯವರು ತಮ್ಮ ಮನೆಯಲ್ಲಿ ಈ ತರ ತಮ್ಮ ಗ್ರಾಮದ ಸುತ್ತಮುತ್ತಲಿನವರನ್ನ ಸೇರಿಸಿ ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ನಾವು ತುಂಬಾ ಸಂತೋಷ ಆಯಿತು.
ಹಾಂ ಹಾಂ
ಗೋವಿನ ಬಗ್ಗೆ ಒಂದು ಕಾರ್ಯಕ್ರಮ ಅಂತ ಹೇಳಿ ಅಲ್ಲಿಂದ ಬಂದಿದ್ದೇವೆ.
ಅಂದರೆ ಏನು ಪ್ರಾಡಕ್ಟ್ ಏನಾದರೂ ಉಂಟಾ, ಯಾವ ಥರ?
ಹೌದು, ಹಾಲನ್ನ ಹೊರತುಪಡಿಸಿ ಒಂದಷ್ಟು ಆ ರೈತರನ್ನ ಸಬಲೀಕರಣಗೊಳಿಸ್ಲಿಕ್ಕೋಸ್ಕರ ಒಂದಷ್ಟು ಮನೆಗಳಲ್ಲಿ ತಮ್ಮ ಕುಟುಂಬ ನಿರ್ವಹಣೆಯನ್ನ ಹಾಲನ್ನು ಹೊರತುಪಡಿಸಿ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾಯ್ತು. ಅಂದ್ರೆ ಉತ್ಪನ್ನ ತಯಾರಿಯ ಬಗ್ಗೆ, ಆ ಉತ್ಪನ್ನಗಳ ಬಳಕೆಗಳ ಬಗ್ಗೆ, ಮತ್ತೆ ನಮ್ಮ ನಿತ್ಯ ಜೀವನದಲ್ಲಿ ಒಂದು ಆರೋಗ್ಯಕರವಾದ ಬದುಕನ್ನ ಸಾಗಿಸ್ಲಿಕ್ಕೆ ಗವ್ಯೋತ್ಪನ್ನಗಳು ಹೇಗೆಲ್ಲ ಸಹಾಯ ಆಗುತ್ತೆ ನಮಗೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸಿಕೊಡ್ಲಾಯ್ತು.
ನೀವು ಒಬ್ಬರೇ ಬಂದದ್ದಾ ಹೇಗೆ?
ಅದ ನಮ್ಮ ಜೊತೆ ಕಲಿತು ಉತ್ಪನ್ನ ತಯಾರಿ ಮಾಡ್ತಾ ಇರುವಂತಹ ನಮ್ಮ ಸಹಚರರಾದ ಇಬ್ರು ಬಂದಿದ್ದಾರೆ, ಶಶಿಕುಮಾರ್ ಅಂತ ಒಬ್ರು ಮತ್ತೆ ಸಿದ್ಧಗಂಗಮ್ಮ ಅಂತ ಹೇಳಿ ಇಬ್ರು.
ಓಕೆ,
ಅವರು ಕೂಡ ಗವ್ಯೋತ್ಪನ್ನವನ್ನ ತಯಾರಿ ಮಾಡಿ ಅವರು ಮನೆಯಲ್ಲಿ ಅವರ ನಿರ್ವಹಣೆಗೆ ಒಂದಷ್ಟು ಸಹಕಾರಿಯಾಗಿದೆ ಇವತ್ತು ಗೋವು ಅಂತ ಹೇಳ್ಬಹುದು.
ನೀವು ಈ ಒಂದು ಪ್ರೋಗ್ರಾಮಿಗೆ ತುಮಕೂರಿಂದ ಇಲ್ಲಿಗೆ ಬಂದಿರೋದು?
ಖಂಡಿತ, ತುಮಕೂರಿಂದ ನೂರು ಕಿಲೋಮೀಟರ್ ಆಚೆ ನಮ್ಮೂರು, ತುಮಕೂರು ಚಿತ್ರದುರ್ಗ ಗಡಿ ಭಾಗದಲ್ಲಿ ಇರೋದು ನಾವು.
ಖಂಡಿತ. ಹಾಂ ಹಾಂ ಈಗ
ಕಾರ್ಯಕ್ರಮಕ್ಕೋಸ್ಕರನೇ ಬಂದಿದ್ದು. ಇಲ್ಲಿಂದ ಮುಗಿದ ತಕ್ಷಣ ನಾವು ಅಲ್ಲೇ ಹೋಗ್ಬೇಕು, ಯಾಕೆಂದ್ರೆ ನಮ್ಮಲ್ಲಿ ಇವತ್ತು ಒಂದು ದಿವಸದ ಮಾತ್ರ ವ್ಯವಸ್ಥೆ ಮಾಡಿ ಬಂದಿದೆ. ಮತ್ತೆ ನಾವು ಅಲ್ಲಿನ ಗೋವುಗಳ ನಿರ್ವಹಣೆ ಎಲ್ಲ ಮಾಡ್ಲೇಬೇಕು ಅಂದ್ರೆ ನಾವು ಇಲ್ಲಿಂದ ಹೋಗ್ಬೇಕು.
ಇಲ್ಲಿ ಏನೆಲ್ಲ ಪ್ರಾಡಕ್ಟ್ ಉಂಟು?
ದಿನನಿತ್ಯ ಬಳಕೆಗೆ ನಾವು ಏನೆಲ್ಲ ಮಾಡ್ತೀವಿ, ದಂತಮಂಜನ ಇರ್ಬೋದು, ಸೋಪ್ ಇರ್ಬೋದು, ಶಾಂಪು ಇರ್ಬೋದು, ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಗೋಮೂತ್ರದಿಂದ ಮಾಡಿದಂತಹ ಗೋ ಅರ್ಕಗಳಿರ್ಬೋದು, ವಿವಿಧ ಗಿಡಮೂಲಿಕೆಗಳನ್ನ ಮಾಡಿದಿಂದ ತಯಾರು ಮಾಡಿದಂತಹ ಔಷಧಗಳಿರ್ಬೋದು, ಮತ್ತೆ ಸೊಳ್ಳೆಯ ಬತ್ತಿಗಳಿರ್ಬೋದು, ದೇವರ ಪೂಜೆಗೆ ಬಳಸುವಂತಹ ಧೂಪ ಸೇರಿ ಸುಮಾರು ಒಂದು ಮೂವತ್ತು ರೀತಿಯ ಉತ್ಪನ್ನಗಳು ನಮ್ಮಲ್ಲಿ ದೊರೆಯುತ್ತೆ. ಅಂದ್ರೆ ವಿವಿಧ ರೀತಿಯ ಔಷಧಗಳಿದೆ. ಮಜ್ಜಿಗೆಯಿಂದ ತಯಾರು ಮಾಡಿದಂತಹ ತಕ್ಕರದ, ಅಂದ್ರೆ ಸಂಸ್ಕೃತದಲ್ಲಿ ಮಜ್ಜಿಗೆ ತಕ್ಕರ ಅಂತ ಹೇಳ್ತಾರೆ, ತಕ್ಕರಿಷ್ಟ, ತಕ್ರಾಸವ ಅಂತ ಹೇಳಿ ಈ ರೀತಿ ಸುಮಾರು ಉದರ ಸಂಬಂಧಿ ವ್ಯಾಧಿಗೆ ಬೇಕಾದಂತವು, ಮತ್ತೆ ಬಿ ಪಿ, ಶುಗರ್, ಈ ತರ ಮತ್ತೆ ಆಂಟಿ Cancer ಪ್ರಾಪರ್ಟಿ ಇರುವಂತಹ ಒಂದಷ್ಟು ಗೋಮೂತ್ರದಿಂದ ವಿವಿಧ ಗಿಡಮೂಲಿಕೆಗಳನ್ನ ಬಳಸಿ ವಿವಿಧ ಕಾಯಿಲೆಗಳಿಗೆ ಔಷಧಗಳನ್ನಾಗಿ ಅದನ್ನ ಮಾಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಆ ಯಾವುದೇ ಗಿಡಮೂಲಿಕೆ ಔಷಧವನ್ನ ನೇರವಾಗಿ ತಗೊಳ್ಳೋದಕ್ಕಿಂತ ಅದನ್ನ ಈ ಗೋಮೂತ್ರ ಹರ್ಕದೊಟ್ಟಿಗೆ ತಗೊಂಡಾಗ ಅದರ ಒಂದು ಶಕ್ತಿ ದುಪ್ಪಟ್ಟು ವರ್ಧನೆ ಆಗುತ್ತೆ ಅಂತ ಹೇಳುವಂಥದ್ದು. ಅದರ ನೂರು ಪಟ್ಟು ಅದರ ಶಕ್ತಿಯನ್ನ ಹೆಚ್ಚಿಸುವಂತಹ ಕೆಲಸ, ಆ ಒಂದು ಸಾಮರ್ಥ್ಯ ಈ ಗೋಮೂತ್ರದಲ್ಲಿದೆ. ಹಾಗಾಗಿ ಗೋಮೂತ್ರದೊಟ್ಟಿಗೆ ಗಿಡಮೂಲಿಕೆಗಳನ್ನ ಬೆರೆಸಿಕೊಟ್ಟಾಗ ಆ ಕಾಯಿಲೆಗಳು ಬೇಗ ವಾಸಿ ಆಗುವಂಥದ್ದು. ಪಂಚಗವ್ಯಗಳು ಯಾವುದೇ ಆದ್ರೂ ಕೆಲವು ಹಿಂದೆ ಎಲ್ಲ ನಾವು ಕೇಳಿದ್ದೇವೆ, ಇದನ್ನ ಹಾಲಲ್ಲಿ ತಗೊಳ್ಬೇಕು, ತುಪ್ಪದಲ್ಲಿ ತಗೊಳ್ಬೇಕು ಔಷಧಿನ, ಇದು ಮಜ್ಜಿಗೆಯಲ್ಲಿ ತಗೊಳ್ಬೇಕಿದ್ದು ಗಿಡಮೂಲಿಕೆ, ಈ ತರದೆಲ್ಲ ನಾವು ಕೇಳಿದ್ದೇವೆ. ಯಾಕೆಂದ್ರೆ ಹಿರಿಯರು ಅದ್ರ ಬಗ್ಗೆ ಎಲ್ಲ ತಿಳಿದಿದ್ದು ಮಾಡ್ತಾ ಇದ್ರು. ಈ ಒಂದಷ್ಟು ದಿನಗಳಿಂದ ನಮಗೆ ಹಾಲು, ಮಜ್ಜಿಗೆ, ತುಪ್ಪ ಇದ್ರ ಬಗ್ಗೆ ಅರಿವು ಕಡಿಮೆ ಆಗ್ತಾ ಇದೆ. ಮನೆಗಳಲ್ಲಿ ದೇಶೀಯ ಹಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ದೇಶೀಯ ಹಸುಗಳನ್ನ ಸಂರಕ್ಷಣೆ ಮಾಡಬೇಕು. ಆ ಪಂಚಗವ್ಯಗಳನ್ನ ನಿತ್ಯ ನಾವು ನಮ್ಮ ಜೀವನದಲ್ಲಿ ಬಳಸೋದ್ರಿಂದ ಯಾವುದೇ ಮಾರಕ ರೋಗಗಳು ನಮ್ಮ ಹತ್ರ ಬರೋದಿಲ್ಲ. ಅದರಿಂದ ನಾವು ಮುಕ್ತರಾಗಿರಬಹುದು. ತುಂಬಾ ಅದ್ಭುತ ನೋಡಿ. ಈಗ ನೂರಾರು ಮನೆಗಳಿರುವಂತಹ ಗ್ರಾಮಗಳು, ನಗರಗಳಲ್ಲೇ ಆ ಜನಗಳು ಸೇರ್ಲಿಕ್ಕೆ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಎಲ್ಲೋ ಕಾಡೊಳಗಡೆ ಒಂಟಿಯಾದ ಮನೆಗಳು, ಇಂತಹ ಜಾಗದಲ್ಲಿ ಕೂಡ ಹುಡುಕಿಕೊಂಡು ಎಷ್ಟೊಂದು ವಾಹನ, ನೂರಾರು ವಾಹನಗಳು ಬಂದಿದೆ, ಸುಮಾರು ನೂರಾರು ಜನರು ಸೇರಿದ್ದಾರೆ. ತುಂಬಾ ಸಂತೋಷ ಆಯ್ತು. ನಾವು ಈ ಒಂದು ಮಲೆನಾಡು ಭಾಗದ, ನಮಗೆ ಮಲೆನಾಡು ಅಂದ್ರೆ ಒಂದು ಪ್ರವಾಸಿ ತಾಣ ಬಯಲುಸೀಮೆಯವರಿಗೆ. ಮಲೆನಾಡು ಅಂದ್ರೆ ಏನೋ ಒಂದು ವಿಶೇಷವಾದ ಸ್ಥಳ ಅಂತ ಒಂದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಹನ್ನೆರಡು ಕಿಲೋಮೀಟರ್ ಸಮೀಪದಲ್ಲಿರುವಂತಹ ಈ ಜಾಗಕ್ಕೆ ಬಂದು ನಿಜವಾಗ್ಲೂ ನಮಗೆ ತುಂಬಾ ಸಂತೋಷ ಆಯ್ತು. ಮತ್ತೆ ಇಲ್ಲಿನ ಜನರು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂತಹ ರೀತಿ ಮತ್ತು ಅಕ್ಷಯ ಆಳ್ವಾಜಿ ಅವರ ಪರಿವಾರದವರು, ಅವರ ಮನೆಯವರು ಮತ್ತೆ ಅಕ್ಷಯ ಆಳ್ವಾಜಿಯವರು ನಮ್ಮನ್ನು ಆ ಸ್ವಾಗತಿಸಿದಂತಹ ರೀತಿ ಮತ್ತು ನಮ್ಮ ವ್ಯವಸ್ಥಿತವಾಗಿ ನಮ್ಮನ್ನೆಲ್ಲ ನೋಡಿಕೊಂಡಂತಹ ರೀತಿ, ಇದೆಲ್ಲವೂ ಕೂಡ ಒಂದು ರೀತಿ ಎಲ್ಲ ಒಬ್ಬ ಗೋಸೇವಕರ ಮನೆಯಲ್ಲಿ ಈ ತರ ಈ ತರದ ಒಂದೊಂದು ಕಾರ್ಯಕ್ರಮಗಳಾಗಬೇಕು. ತಿಂಗಳಿಗೊಮ್ಮೆನೋ, ಎರಡು ತಿಂಗಳಿಗೊಮ್ಮೆನೋ, ವಾರಕ್ಕೊಮ್ಮೆನೋ ಈ ತರದ ಒಂದು ಕಾರ್ಯಕ್ರಮ ಮಾಡೋ ಮುಖಾಂತರ ಎಲ್ಲ ಗೋಸೇವಕರು ಒಟ್ಟುಗೂಡುವಂತಹ ಒಂದು ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದು ಅದ್ಭುತವಾದಂತಹ ರೀತಿಯಲ್ಲಿ ಕಾರ್ಯಕ್ರಮ ಮೂಡಿ ಬಂದಿದೆ. ತುಂಬಾ ಸಂತೋಷ ಆಯ್ತು.
ನನ್ನ ಹೆಸರು ಈಶ್ವರ. ನಾ ಪಾರಂಪರಿಕ ವೈದ್ಯ, ನಂಜನಗೂಡು.
ಯಾವ ಊರು?
ಪಾರಂಪರಿಕ ವೈದ್ಯ, ಗಿಡಮೂಲಿಕೆಗಳಿಂದ ಮೆಡಿಸನ್ ಇದು ಮಾಡ್ಬೋದು.
ಗಿಡಮೂಲಿಕೆಗಳ ಮೆಡಿಸಿನ್ ನಿಮ್ಮದು. ಅಂದ್ರೆ ಅಕ್ಷಯ ಆಳ್ವರ ಮನೆಯಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು ಅಂದ್ರೆ ನಿಮ್ಗೆ ಹೇಗೆ ಗೊತ್ತಾದ್ದು?
ಅದು ನಂದು ಒಂದು ನಲವತ್ತು ಹಸುಗಳಿದೆ, ಗೋಶಾಲೆ ಇದೆ.
ಹಾ
ಮತ್ತೆ ಆ ಮಂಜುನಾಥ್ ಅವರು, ಅವ್ರಿಗೆ ಇಲ್ಲೇ ಪರಿಚಯ.
ಹಾ ಹಾ
ಅವರು ಬಂದು ಒಂದ್ಸರಿ ಈ ತರ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು, ಒಂದು ಮೆಡಿಸನ್ ಬಗ್ಗೆ. ಅಂದ್ರೆ ನಂದು ಜಾಸ್ತಿ ಗೋವಿಗೆ ಚಿಕಿತ್ಸೆ ಕೊಡುವಂಥದ್ದು ಗಿಡಮೂಲಿಕೆಗಳಿಂದ, ಅದು ಜಾಸ್ತಿ ಇದೆ.
ಹಾ ಹಾ
ಮತ್ತೆ ಮನುಷ್ಯರಿಗೂ ಕೊಡುವಂಥದ್ದು ಇದೆ. ಆ ಥರ ಅವ್ರು ಬಂದಾಗ ಅವರು ಗೋವಿಗಳಿಗೆ ಒಂದು ಚಿಕಿತ್ಸೆ ಹೇಳ್ಕೊಡಿ ಅಂತ ಇದು ಅಂದ್ರು, ತಿಳಿಸ್ಕೊಡಿ ಅಂದಕ್ಕೆ ಒಂದು ಗೋವಿಗಳಿಗೆ ಅಂದಕ್ಕೆ ಜಾಸ್ತಿ ಬಂದಿದ್ದು ನಾನಿಲ್ಲಿ. ತಂದೆಗಿಂತ ಜಾಸ್ತಿ ಗುರುಗಳಿಂದ ಕಲ್ತದ್ದು ಜಾಸ್ತಿ.
ಗುರುಗಳು.
ಗುರುಗಳಿಂದ ನಮ್ಮ ಪಂಡಿತ್ ವಸಂತರಾಜ್ ಅಂತ ಗುರುಗಳು.
ನಾನೀಗ ಗಮನಿಸಿದ ಹಾಗೇನೆ ಈ ಒಂದು ಸೊಪ್ಪು ನಮ್ಮ ಕಾಡುಗಳಲ್ಲಿ ಎಲ್ಲ ಕಡೆ ಉಂಟು, ಆದ್ರೆ ಇದರ ಮಹತ್ವ ನಮಗೆ ಗೊತ್ತಿಲ್ಲ. ಇದರ ಮಹತ್ವ ಏನು ಅಂತ ಒಂದು.
ಇದೇನಂದ್ರೆ ಇದಿದೆಯಲ್ಲ, ಇದು ನಿಮ್ಮಲ್ಲಿ ಕಾಯರ್ ಅಂತ ಕರೀತಾರೆ, ಕಾಸರ್ಕ ಅಂತ ಕರೀತಾರೆ.
ಹಾ ಹೌದು
ಹಿಂದಿನ ತಲೆಮಾರು ಒಂದು ಮೂರ್ನಾಲ್ಕು ತಲೆಮಾರು ಹಿಂದಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ, ಇದು ಎಲ್ಲಾರ ಮನೇಲೂ ಒಂದೊಂದು ಕಡ್ಡಿ ಪೀಸ್ ಇರ್ತಾ ಇತ್ತು.
ಹಾ,
ಅದನ್ನ ಮಕ್ಳುಗಳಿಗೆ ಒಂದೇ ಒಂದ್ಸರಿ ಒಂದ್ ಸ್ವಲ್ಪ ಅಂದ್ರೆ ಜಾಸ್ತಿ ಅಲ್ಲ, ಒಂದು ಚೂರು ತೆಗೆದು ನಾವು ಮಕ್ಳಿಗೆ ನೆಕ್ಸ್ತಾ ಬಂದ್ರೆ ಇಡೀ ಅವನ ಜೀವನಮಾನದಲ್ಲಿ ಅವನಿಗೆ ಪಕ್ಕೆ ಎಳ್ತಾ ಆಗ್ಲಿ, ಅಥವಾ ದಮ್ಮು ಸೂಲಾಗೋದಾಗ್ಲಿ, ಅಥವಾ ಮತ್ತೆ ಪೋಲಿಯೋ ಆಗೋದಾಗ್ಲಿ, ಮತ್ತೆ ಜ್ವರ, ನೆಗಡಿ, ಕೆಮ್ಮು, ಶೀತ, ಮೈಕೈ ಹೊಡೆತ, ಈ ತರದ ಯಾವುದೇ ತರ ಪ್ರಾಬ್ಲಮ್ಸ್ ಬರ್ತಾ ಇರ್ಲಿಲ್ಲ. ಇದನ್ನ ಯಾವಾಗ ನಾವು ಬಿಟ್ಟು ಎಲ್ಲಾ ತರ ಕಾಯಿಲೆ ಬರಕ್ ಸ್ಟಾರ್ಟ್ ಆಗ್ತಾವ.
ಅದರ ಕಡ್ಡಿ ಅಂದ್ರೆ ಯಾವ ತರದ್ದು?
ಕಡ್ಡಿ ಆಗ್ಬೋದು, ಇದು ಸೊಪ್ಪಾರ ಆಗ್ಬೋದು, ಇದು ಇಷ್ಟು ದಪ್ಪ ಬೆರಳು ದಪ್ಪ ಕಡ್ಡಿ ಮಡಿಕೊಳ್ತಾ ಇದ್ರು ಮನೇಲಿ ಯಾವಾಗ್ಲೂ ಇರ್ತಾ ಇತ್ತು ಆ ತರ.
ಎಂತ? ಹಾ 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 ಹಾ
ಈಗ ನಾವು ಇದನ್ನ ಎಲೆಯಿಂದ ನಾವು ಉಪಯೋಗಿಸ್ತಾ ಬರ್ತಾ ಇದೀವಿ.
ಹ್ಮ್.
ಈ ಎಲೆ ಮಾತ್ರ ಒಳ್ಳೆ ನಮ್ಗೆ ಪ್ರತಿಯೊಂದು ಹಸುಗಳಿಗೆ ಆಗ್ಬೋದು, ನಮ್ಗೆ ಆಗ್ಬೋದು, ನಾವು ಮನುಷ್ಯರಿಗೂ ಇದು ಒಳ್ಳೆ. ಇಲ್ಲಿ ನೋಡಿದ್ರಲ್ಲ ಆ ಟ್ಯಾಬ್ಲೆಟ್ಗಳು ಆಗ್ಬೋದು, ಅದು ಪೌಡ್ರೇ ಆಗ್ಬೋದು, ಅದನ್ನ ಕೆಮ್ಮು ಬಿಡದೆ ಆದಂಥ ಕೆಮ್ಮುಗಳಿಗೆ ಮತ್ತೆ ಜ್ವರಗಳಿಗೆ ಅದನ್ನ ಉಪಯೋಗಿಸ್ತಾ ಅದನ್ನ ನಾವು ಈ ಸರಿ ಒಳ್ಳೆ ಮೆಡಿಸನ್ ಇದು ಮಾಡ್ತಾ ಇದೀವಿ. ಹಸುಗಳಿಗೂ ಅಷ್ಟೇ, ಇವತ್ತು ಬಂದಾಗ ಒಂದು ಕರು ಇದಾಗಿ ಜ್ವರ ಬಂದಿತ್ತು, ಅದಕ್ಕೊಂದು ತಕ್ಷಣ ಕೊಟ್ಟಿದ್ವಿ, ತಕ್ಷಣ ಅದು ಎದ್ದು ಕೂತ್ಕೊಳ್ಳುವಂತ ಇದು ಅದು ಆ ಇವತ್ತು ಆಗಿತ್ತು ಇನ್ಸಿಡೆಂಟ್ ಆಯ್ತು.
ಯಾವಾಗ? ಇವತ್ತಾ? ಇವತ್ತು ಬೆಳಿಗ್ಗೆ. ಹಾ ಹಾ ಹಾ.
ಬೆಳಗ್ಗೆ ಇದ್ರು ಅಲ್ಲಿ ಮಾತೆ ತಗೊಂಬ ಅಂತ ಅಕ್ಷಯ್ ಅವರು, ಅದು ನಾ ಏನ್ ಮಾಡ್ದೆ, ಇರ್ಲಿ ಮಡಿ ಅಂದ್ಬಿಟ್ಟು ನಾನು ಆಯ್ತು ಇದನ್ನೇ ಕೊಡೋದ ಬನ್ನಿ ಅಂದ್ಬಿಟ್ಟು ಕರ್ಕೊಂಬಂದೆ.
ಅಕ್ಷಯ ಆಳ್ವರು ಅವರು. ಹಾ ಹಾ ಹಾ. ಇದರಲ್ಲಿ ಎಂತ ಇದರ ಟ್ಯಾಬ್ಲೆಟ್ ಕೊಟ್ಟದ್ದು ನೀವು?
ಇದರಲ್ಲಿ ಟ್ಯಾಬ್ಲೆಟ್ ಏನಲ್ಲ, ಇದು ಪೌಡ್ರ್ ಇದೆ ನನ್ನ ಹತ್ರ, ಆ ಪೌಡ್ರನ್ನ ಹಾಕಿ ಕೊಟ್ಟಿದ್ದು.
ಹಾ, ಪೌಡರ್ ಕೊಟ್ಟದ್ದು.
ಇಮ್ಮಿಡಿಯೇಟ್ ಆಗಿ ಅದು ಮಲ್ಕ ಹಾಕಿ ಎದ್ದಿ ಇದಂತ ಅವರೇ ಇದಂತ. ಈ ಬೊಟಾನಿಕಲ್ ನೇಮ್ ಬಂದು ನಕ್ಸಮಿಕಾ ಅಂತ.
ಹಾ,
ಈ ಹೋಮಿಯೋಪತಿಯಲ್ಲಿ ಬಂದು ಇದನ್ನ ಒಂದು ಪ್ರತಿಯೊಂದು ಕಾಯಿಲೆಗೂ ಜಾಸ್ತಿ ಯೂಸ್ ಮಾಡ್ತಾರೆ. ಒಂದಷ್ಟು ನಮ್ಮಿಂದ ಹೊರಗಡೆ ದೇಶಕ್ಕೆ ಹೋಗಿ ಅಲ್ಲಿಂದ ಔಷಧಿಯಾಗಿ ಬರ್ತಾ ಇದೆ.
ಹೌದು.
ಆದ್ರೆ ನಮ್ಮಲ್ಲಿ ನಾವು ನಾವು ಅದನ್ನ ಉಪಯೋಗಿಸ್ಕೊಳ್ಳೋದನ್ನ ನಾವು ಮರ್ತವಾ ಇಲ್ಲೋ, ಒಂದ್ ಕಡೆ ನಾವು ಹಾಳು ಮಾಡ್ಕೊಳ್ತಾ ಇದೀವಿ.
ಹ್ಮ್.
ನಾಟಿ ಹಸು ಆಗ್ಬೋದು, ನಾಟಿ ಗಿಡಮೂಲಿಕೆಗಳು ಎಷ್ಟು ಶಕ್ತಿಯುತವಾಗಿದೆ ಅಂದ್ರೆ ಭಯಂಕರ ಶಕ್ತಿಯುತವಾಗಿದೆ. ಇದರಲ್ಲಿ ನಾನೇ ಇದನ್ನ ಇದರಲ್ಲಿ ಸಣ್ಣ ಪುಟ್ಟ ವೈರಸ್ ನಿಂದ ಹಿಡಿದು ಭಯಂಕರ ಎಚ್ I V virus ಅಂತದನ್ನು ಕಂಟ್ರೋಲ್ ಮಾಡೋ ಶಕ್ತಿ ಇದಕ್ಕಿದೆ.
ಇದಕ್ಕಿದೆ.
ಎಷ್ಟು ಲಕ್ಷಗಟ್ಟಲೆ ಇರುವಂತದ್ದು ಒಂದೇ ವಾರದಲ್ಲಿ ಒಂದು ಐದು ಹತ್ತಕ್ಕೆ ಡೌನ್ ಆಗ್ತಾ ಬರುತ್ತೆ. H P S I G ಅಂತೂ ಕಂಪ್ಲೀಟ್ ಆಗಿ ವಾಸಿ ಆಗಿದೆ ಈ ಗಿಡಮೂಲಿಕೆಯಿಂದ. ಅಷ್ಟು ಹೇಳ್ಬೋದು, ಸಖತ್ ಪವರ್ಫುಲ್ ಆಗಿದೆ.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬಿಂಡಿಗನವಿಲೆ ಹೋಬಳಿ ಬಿಂಡಿಗನವಿಲೆ ಗ್ರಾಮ.
ಇಲ್ಲಿ ಅಂದ್ರೆ ಇಲ್ಲಿ ಅಕ್ಷಯ ಆಳ್ವರ ಮನೆಯಲ್ಲಿ ಇಲ್ಲಿ ಪ್ರೋಗ್ರಾಮ್ ಉಂಟು ಅಂತ ನಿಮಗೆ ಹೇಗೆ ಮಾಹಿತಿ ಸಿಕ್ಕಿದ್ದು?
ನಾವು ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನೆ ಅಭಿಯಾನದ ಏನು ಗುಂಪಿದೆ, ಆ ಗುಂಪಿನ ಸದಸ್ಯರಾಗಿದ್ದೀವಿ. ಅದರಲ್ಲಿ ನಮಗೆ ಮಾಹಿತಿ ಬಂದಿದ್ದು, ಅಕ್ಷಯ್ ಅವರು ಇಲ್ಲಿ ನಮ್ಮ ಗೋಪೂಜಾ ಕಾರ್ಯಕ್ರಮದ ನಿಮಿತ್ತ ನಮ್ಮನ್ನು ಆಹ್ವಾನಿಸಿದ್ರು. ಹಾಗೆ ನಮ್ಮ ಉತ್ಪನ್ನಗಳ ಪ್ರದರ್ಶನ ಮತ್ತೆ ಮಾರಾಟಕ್ಕೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಪ್ರಾಡಕ್ಟ್ ಉತ್ಪನ್ನ ಕೂಡ ಇತ್ತು.
ಉತ್ಪನ್ನಗಳನ್ನ ಸಮಾಜದಲ್ಲಿ ಆಗ್ಬೇಕಾಗಿರೋದು ಬಹುಮುಖ್ಯವಾದ ಕೆಲಸ, ಇದು ಆಗಬೇಕು. ಆ ಗೋಪೂಜಾ ಕಾರ್ಯಕ್ರಮ ಅಂತ ಹೇಳಿ ಕೇವಲ ಗೋವುಗಳಿಗೆ ಫೋಟೋದಲ್ಲಿ ಪೂಜೆ ಮಾಡುವುದಲ್ಲದೆ ಗೋವುಗಳನ್ನ ಪೂಜೆ ಮಾಡಿ ಅತಿಥಿಗಳಿಗೆ ಹಸುಗಳನ್ನ ಸಾಕ್ಲಿಕ್ಕೆ ಕೊಡುವಂತ ಕೆಲಸ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಅದು ಒಂದು ಆಕರ್ಷಣೀಯ ಮತ್ತೆ ಸಮಾಜದಲ್ಲಿ ಆಗ್ಬೇಕಾಗಿರೋ ಕೆಲಸ. ಆ ಕೆಲಸ ತುಂಬಾ ಚೆನ್ನಾಗಾಗಿದೆ.
ನಾವು ಸಹ ನಮ್ಮ ಶ್ರೀಲಕ್ಷ್ಮಿ ಗೋಮಾತಾ ಮಂದಿರ ಪಂಚಗವ್ಯ ಉತ್ಪನ್ನ ಕೇಂದ್ರದ ವತಿಯಿಂದ ಬಸವ ಜಯಂತಿ ಹಬ್ಬದ ದಿನ ಇಪ್ಪತ್ತು ಹಸುಗಳು, ಆದರೆ ಒಂದು ಗಂಡು ಒಂದು ಹೆಣ್ಣಿನ ಕರುಗಳನ್ನ ಗೋದಾನವಾಗಿ ನೀಡಿರ್ತೀವಿ. ಮುಂದೆ ಮುಂದಿನ ವಾರದಲ್ಲಿಯೂ ಸಹ ನಾವು ಗೋಗಳನ್ನ ದಾನ ಮಾಡೋದಕ್ಕೆ ಸಿದ್ಧ ನಡೀತಾ ಇದೆ ಸಿದ್ಧತೆ. ಆದ್ರೆ ಗೋದಾನ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಮುಂದೆ ನಾವು ಗೋ ಕಲ್ಯಾಣೋತ್ಸವ ಮಾಡೋಣ ಅಂತ ಹೇಳಿ ನಿಶ್ಚಯ ಮಾಡಿದ್ದೀವಿ. ಯಾರು ನಮ್ಮಿಂದ ಗೋದಾನವನ್ನ ಪಡಿತಾರೆ ಅವರಿಗೆ ಒಂದು ಗಂಡು ಮತ್ತು ಒಂದು ಹೆಣ್ಣು ಹಸುಗಳನ್ನ ಕಲ್ಯಾಣ ಮಾಡಿ ವಧುವರರಾಗಿ ಸಾಕುವವರ ಮನೆಗೆ ಕಳಿಸುವುದು ನಮ್ಮ ಉದ್ದೇಶ ಆಗಿದೆ. ಮಲೆನಾಡು ಗಿಡ್ಡ ಹಸುಗಳೇ ಇರುವುದು. ಅದರ ಗಂಜಲದಿಂದ ನಾವು ಗೋನಾಯಿಲನ್ನ ಮತ್ತೆ ಗೋವರ್ಕವನ್ನ ತಯಾರಿಸ್ತಾ ಇದ್ದೀವಿ. ಮತ್ತೆ ಗೋಮಯ, ಸೆಗಣಿಯಿಂದ ಗೋಮಯದ ಗಣೇಶ, ದೀಪ ಮತ್ತು ಧೂಪಗಳು, ಇನ್ನಿತರೆ ಅಲಂಕಾರಿಕ ವಸ್ತುಗಳು, ತೋರಣಗಳನ್ನ ತಯಾರಿಸ್ತಾ ಇದೀವಿ. ಇಡೀ ಕುಟುಂಬ, ನಮ್ಮ ತಾಯಿಯವರು ಮತ್ತೆ ನಮ್ಮ ಪತ್ನಿ ಆ ದಿವ್ಯಾ ಅಂತ, ನಮ್ಮ ತಾಯಿ ಶಾರದಮ್ಮ, ಆ ಹಾಗೆ ನಮ್ಮ ಅಕ್ಕವರು ಎಲ್ಲರೂ ಸಹ ಜೊತೆಗೂಡಿ ಇಡೀ ಕುಟುಂಬವೇ ನಮ್ಮ ಈ ಉತ್ಪನ್ನ ಕೇಂದ್ರಕ್ಕೆ ಸಹಕರಿಸ್ತಾ ಇದೆ.
ಎಲ್ಲ ನೀವು
ನಮ್ದು ಮೂಲ ಉದ್ದೇಶ ಏನಂದ್ರೆ, ಈಗೇನು ಮಲೆನಾಡು ಗಿಡ್ಡ ಓರಿಗರು ತುಂಬಾ ಗಿಡ್ಡ ಇದೆ, ಅದು ವ್ಯವಸಾಯಕ್ಕೆ ಉಪಯೋಗ ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಆ ಗಂಡುಗರುಗಳಲ್ಲಿ ಬರುವಂತ ಸೆಗಣಿ ಮತ್ತೆ ಗಂಜಲದಲ್ಲಿಯೇ ಆದಾಯ ಇದೆ ಅಂತ ತೋರಿಸ್ಬೇಕು. ನಮ್ಮ ಉತ್ಪನ್ನದ ಮೂಲ ಉದ್ದೇಶ, ನಾವು ಗೋಶಾಲೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಆ ಗೋಶಾಲೆಯಲ್ಲಿ ನಮ್ಮ ಹಸುಗಳು ಸ್ವಾವಲಂಬಿಯಾಗಿ ಜೀವನ ಮಾಡಬೇಕು ಅಂತ ಅಂದ್ರೆ ನಮ್ಮ ಉತ್ಪನ್ನಗಳನ್ನ ಖರೀದಿ ಮಾಡೋದ್ರ ಮೂಲಕ ನಮಗೆ ಆ ಒಂದು ಶಕ್ತಿ ತುಂಬುವಂತ ಕೆಲಸ ಆಗಬೇಕು. ನಮಗೆ ದೇಣಿಗೆಗಳು ಸಂಗ್ರಹ ಆಗೋದಕ್ಕಿಂತ ಹೆಚ್ಚಾಗಿ ನಮ್ಮ ಉತ್ಪನ್ನಗಳನ್ನ ಸಂಗ್ರಹಿಸ ತಗೊಳ್ಳುವಂತ ಸಿಕ್ತು ಅಂತಂದ್ರೆ ನಮ್ಮ ಹಸುಗಳು ಸ್ವಾವಲಂಬಿಯಾಗಿ ಬದುಕ್ತವೆ. ಮತ್ತೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಜನಕ್ಕೆ ಉದ್ಯೋಗಗಳು ಸೃಷ್ಟಿಯಾಗ್ತಾ ಹೋಗುತ್ತೆ ನಮ್ಮ ಗೋಶಾಲೆಯಿಂದ.
ಗೋಶಾಲೆ ಎಲ್ಲಿ ಮಾಡ್ತಿರೋದು? ಮಂಡ್ಯ ಎಲ್ಲಿ?
ಬಿಂಡಿಗನ ವಿಲೆಯಲ್ಲಿ ನಮ್ಮದು ಈಗ ಒಂದು ಕೊಟ್ಟಿಗೆ ಇದೆ, ಒಂದು ಸಾಧಾರಣ ಹತ್ತು ಹಸು ಹಿಡಿಯುವಂತದ್ದು.
ಹಾ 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 ಹಾ
ಈಗ ನನ್ನ ಹತ್ರ ಅಷ್ಟು ಹಸು ಫಿಲಪ್ ಆಗಿದೆ ಜಾಗ. ನಮ್ಮಿಂದ ಯಾರೆಲ್ಲ ಗೋದಾನವನ್ನ ಪಡೀತಾರೆ ಅವರಿಗೆ ಸಾಕ್ಲಿಕ್ಕೆ ಸಮಸ್ಯೆ ಆದಂತ ಕಾಲದಲ್ಲಿ ಮತ್ತೆ ನಮ್ಮ ಹತ್ರ ತಂದು ಬಿಟ್ರೆ ನಮಗೆ ಹಸುಗಳನ್ನ ಸಾಕ್ಲಿಕ್ಕೆ ಈಗಿರೋ ಜಾಗದಲ್ಲಿ ಆಗೋದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಅಂತಾನೆ ಒಂದು ಗೋಶಾಲೆಯನ್ನ ನಾವು ಹೊಸದಾಗಿ ಮಾಡ್ತಾ ಇದ್ದೀವಿ. ಅಕ್ಷಯ್ ಆಳ್ವ ಅವರ ನೇತೃತ್ವದಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನದ ತಂಡದ ಜೊತೆ ಗೋದಾನ ಮಾಡ್ತಾ ಇದ್ದೀವಲ್ಲ, ಆ ಗೋದಾನದಲ್ಲಿ ನಮ್ಮಿಂದ ತಗೊಂಡೋದವ್ರಿಗೆ ನಾಳೆ ದಿವಸಗಳಲ್ಲಿ ಸಾಕ್ಲಿಕ್ಕೆ ಸಮಸ್ಯೆ ಆದ್ರೆ ಅದನ್ನ ಬೇರೆ ಪಾಲ್ ಮಾಡದೇನೆ ನಮಗೆ ಮತ್ತೆ ವಾಪಸ್ ಕೊಟ್ಟಾಗ ಅದನ್ನ ಉತ್ತಮವಾಗಿ ಅದು ಸಹಜ ಮರಣ ಹೊಂದುವವರೆಗೂ ನಮ್ಮಲ್ಲಿ ಉಳಿಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿದೆ.
ಓಕೆ.
ಮನೆ ಮನೆಯಲ್ಲಿ ಮಲೆನಾಡು ಗಿಡ್ಡ ಉಳಿಬೇಕು ಅನ್ನೋದು ನಮ್ಮ ಮೂಲ ಆಶಯ ಆಗಿದೆ.
ಹೆಸರು ಮಂಜುನಾಥ್ ಅಂತ, ಮಳವಳ್ಳಿಯವರು, ಮಂಡ್ಯ ಜಿಲ್ಲೆ.
ಹಾ
ನಾವು ಗೋ ಸಂರಕ್ಷಣಾ ಸಮಿತಿ ರಾಜ್ಯ ಸಂಚಾಲಕನಾಗಿ ಹಾಗೂ ಕೆರೆ ಸಂರಕ್ಷಣಾ ಸಂಚಾಲಕನಾಗಿ ಸೇವಾ ಕಾರ್ಯವನ್ನ ಮಾಡ್ತಾ ಇದ್ದೇನೆ.
ಹಾ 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 ಹಾ.
ಈಗ ಅನೇಕ ಗೋವುಗಳು ಇಂದು ಕಸಾಯಖಾನೆಗೆ ಹೋಗ್ತಕ್ಕಂಥ ಗೋವುಗಳನ್ನ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನೊಂದು ತಂಡ ಕೆಲಸ ಮಾಡ್ತದೆ, ಆ ತಂಡದ ಜೊತೆನೂ ಕೂಡ ಕೈ ಜೋಡಿಸ್ಕೊಂಡು ಅಲ್ಲಿಂದ ಹಣವನ್ನ ಕೊಟ್ಟು ಖರೀದಿ ಮಾಡಿ, ಕೆಲವೊಮ್ಮೆ ವೈಯಕ್ತಿಕವಾಗಿ ಕೂಡ ಖರೀದಿ ಮಾಡಿದ್ವಿ, ಕೆಲವೊಮ್ಮೆ ತಂಡದ ಮುಖಾಂತರ ಖರೀದಿ ಮಾಡಿ ಯಾರು ಸಾಕ್ತಾರೆ ಅಂತವ್ರಿಗೆ ಅದನ್ನ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ನಾವು ಕೂಡ ಒಂದ್ ಎರಡು ಮೂರು ಅಂಗವಿಕಲ ಕರುಗಳು ಮತ್ತೆ ಬಂಜೆತನ ಇರ್ತಕ್ಕಂಥದ್ದು ಮತ್ತೆ ಹೋರಿ ಇದೇ ಸುಬ್ರಹ್ಮಣ್ಯ ಭಟ್ರವರು ಇಲ್ಲೇ ಸುಳ್ಯ ತಾಲೂಕ್ನವ್ರು ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ಕಳೆದ ಹದಿನೈದು ದಿವಸದಿಂದನೇ ನಮ್ಮ ಮಳವಳ್ಳಿ ತಾಲೂಕಿಗೆ ಸಾಕ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಈ ರೀತಿ ಸೇವಾ ಕಾರ್ಯ ಮಾಡ್ತಾ ಇದೀವಿ. ಅದೇ ರೀತಿ ಹಳ್ಳಿಗಳಲ್ಲಿ ಕೆಲವು ಚಿಕ್ಕ ಪುಟ್ಟ ಕಟ್ಟೆಗಳಾಗ್ಬೋದು ಅಥವಾ ಕೆರೆ ಆಗ್ಬೋದು, ಕಲ್ಯಾಣಿಗಳಾಗ್ಬೋದು, ದೇವಾಲಯದ ಕಲ್ಯಾಣಿ ಆಗ್ಬೋದು, ಅದು ಯಾವಾಗ ಬರಡಾಗಿರ್ತದೆ ಅದನ್ನ ನಾವು ಜೀರ್ಣೋದ್ಧಾರ ಮಾಡಿ ದೇವಾಲಯಕ್ಕೆ ಸಮರ್ಪಣೆ ಮಾಡೋದು ಕಲ್ಯಾಣಿಯನ್ನ ಹಾಗೂ ಕೆರೆಯನ್ನ ಊರಿಗಾಗಿ ಸಮರ್ಪಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ಯುವಕರನ್ನೇ, ಅಲ್ಲಿ ಗ್ರಾಮಸ್ಥರನ್ನೇ ಒಂದು ಪ್ರೇರೇಪಣೆ ತಗೊಂಡು ಅವರನ್ನೇ ಹುರಿದುಂಬಿಸಿ ಆ ಕೆಲಸವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿದ್ದೀವಿ. ಸುಮಾರು ನೂರ ಎರಡು ಕೆರೆಗಳು ಈ ವರ್ಷ ಒಂದು ಹೂಳೆತ್ತಕ್ಕಂಥ ಕೆಲಸ ಆಗಿ, ಸಣ್ಣ ಪುಟ್ಟ ಕೆರೆಗಳು ಹೂಳೆತ್ತಕ್ಕಂಥ ಕೆಲಸ ಆಗಿ ನೀರು ಮಳೆ ಬರ್ತಾ ಇರೋದ್ರಿಂದ ನೀರು ಕ್ರಮೇಣ ಸಂಗ್ರಹ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೆರೆ ತುಂಬಿ ಅದಕ್ಕೆ ಬಾಗಿನ ಅರ್ಪಿಸ್ತಕ್ಕಂಥ ಸೇವಾ ಕಾರ್ಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಾವು ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಸೀಡ್ ಬಾಲ್ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದೇವೆ. ಸುಮಾರು ಹತ್ತು ಸಾವಿರ ಸೀಡ್ ಬಾಲ್ ಅನ್ನ ಮಳವಳ್ಳಿ ತಾಲೂಕಿನ ವಿವಿಧ ಅರಣ್ಯ ಪ್ರದೇಶದಲ್ಲಿ ಹಣ್ಣಿನ ಬೀಜಗಳನ್ನು ಹಾಕ್ತಕ್ಕಂಥ ಒಂದು ಕಾಯಕವನ್ನ ನಮ್ಮ ಪರಿಸರ ಸ್ನೇಹಿ ಯುವಕರ ಜೊತೆ ಸೇರ್ಕೊಂಡು ಮಾಡಿ ಬಹಳ ಯಶಸ್ವಿಯಾಗಿದೆ. ಈ ಸೇವಾ ಕಾರ್ಯವನ್ನ ತಾವು ಎಲ್ಲ ಕೂಡ ಮಾಡಿದ್ರೆ ಪರಿಸರವನ್ನು ಉಳಿತದೆ, ನಮ್ಮ ಗೋಮಾತ ಕೂಡ ಉಳಿತದೆ. ಆ ನಿಟ್ಟಿನಲ್ಲೆಲ್ಲ ಕೂಡ ಸೇವಾ ಕಾರ್ಯವನ್ನು ಮಾಡೋಣ. ಜೈ ಹಿಂದ್, ವಂದೇ ಗೋಮಾತರಂ.
ನಂತರ ಅದು ಸೆಕ್ರೆಟರಿ ಅವರಿಗೆ ಹೋದಾಗ ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಒಂದು ವರ್ಡ್ ನಲ್ಲಿ "It is not a registered breed", ಇದು ಒಂದು ನಿರ್ದಿಷ್ಟ ತಳಿ ಅಲ್ಲ ಅಂತ ಬರೆದ್ಬಿಟ್ಟು ವಾಪಸ್ ಆಗ್ತದೆ. ಆ ನಂತರ ಅದನ್ನು ಒಂದು ತಳಿ ಮಾಡಬೇಕು ಅಂತ ಹೇಳಿ ನನಗೆ ಆಸಕ್ತಿ ಬಂತು. ಆ ನಂತರ ನಾನು ಎರಡ್ ಸಾವಿರದ ಹತ್ತನೇ ಇಸ್ವಿಯಲ್ಲಿ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಬಂದೆ ಟ್ರಾನ್ಸ್ಫರ್ ಮೇಲೆ.
ನನ್ನ ಹೆಸರು ಬಸವರಾಜ್ ಬಿರಾದರ್ ಅಂತ. ನಾವು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕು ಒಡಬಡಿಗೆ ಗ್ರಾಮದವರು ನಾವು.
ಇಲ್ಲಿ ಇವರು ಅಕ್ಷಯ್ ಆಳ್ವರ ಪರಿಚಯ ಹೇಗಾಯಿತು ನಿಮ್ಗೆ?
ಆ, ಅಕ್ಷಯ್ ಆಳ್ವ ಅವರ ಪರಿಚಯ ನಮಗೆ ವಾಟ್ಸಪ್ ಗ್ರೂಪ್ಲಿಂದ ನಮಗೆ ಪರಿಚಯ. ಈ ಮಲೆನಾಡು ಗಿಡ್ಡವನ್ನ ತಳಿಯನ್ನ ಉಳಿಸ್ಬೇಕು ಅನ್ನುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇ ಒಂದು ಸಂಪರ್ಕದಿಂದ ನಾವು ಇಲ್ಲಿಗೆ ಬರಕ್ಕೆ ಅವಕಾಶ ಸಿಕ್ತು.
ಅದೇ
ಒಟ್ಟಾರೆ ಈ ಧರ್ಮ ನಿಂತಿರೋದೇನೆ ಈ ನಾಲ್ಕಾಲಿನ ಬಸವಣ್ಣನ ಮೇಲೆ. ಈಗ ಏನಾಗಿದೆ, ಅದರ ಸಂತತಿ ಸಂಪೂರ್ಣವಾಗಿ ಅವನತಿಯ ಹಂತದಲ್ಲಿದೆ. ಹಾಗಾಗಿ ಅದನ್ನು ಉಳಿಸಿ ಬೆಳೆಸುವಂತದ್ದು ಏನಿದೆ ಪ್ರತಿಯೊಬ್ಬರ ಅವಶ್ಯಕತೆ ಆಗಿದೆ. ಕೇವಲ ಒಬ್ಬರದಲ್ಲ, ಪ್ರತಿಯೊಬ್ಬರ ಅವಶ್ಯಕತೆ ಆಗಿದೆ. ಆ ನಿಟ್ಟಿನಲ್ಲಿ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಅವರು ಇಲ್ಲಿ ಹಾಕೊಂಡಿರುವಂತದ್ದು ತುಂಬಾ ಶ್ಲಾಘನೀಯವಾದಂಥದ್ದು.
ನೀವು ಒಬ್ಬರೇ ಬಂದಿರೋದು? ಯಾರು ಎಷ್ಟು ಜನ?
ಆ, ನಾನು ಒಬ್ಬನೇ ಬಂದಿದ್ದೀನಿ ಇವಾಗ, ಯಾಕಂತಂದ್ರೆ ಆ, ಇನ್ನೂ ಬಹಳ ಜನಕ್ಕೆ ಇದ್ರ ಬಗ್ಗೆ ಪರಿಚಯ ಇಲ್ಲ ಈ ನಿಟ್ಟಿನಲ್ಲಿ.
ಒಬ್ರು. ಅದೇ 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 ನಾನು ಕೇಳಿದ ಅಷ್ಟು ದೂರದಿಂದ ನೀವು ಬಂದಿದ್ದೀರಲ್ಲ, ಅದು ಒಂದು ಪ್ರೀತಿ ಇಟ್ಟು ಆ ಒಂದು ವಿಚಾರದ ಬಗ್ಗೆ.
ಹಾಗಾಗಿ ನಾನು ಒಬ್ಬನೇ ಬಂದಿದ್ದೀನಿ. ಖಂಡಿತವಾಗಿ ಅವ್ರು ಮಾಡ್ತಾ ಇರುವಂತ ಕಾರ್ಯ ನಿಜವಾಗಿಯೂ ಕೂಡ ಅನೇಕ ಜನರಿಗೆ ಸ್ಫೂರ್ತಿದಾಯಕವಾಗಿರುವಂತದ್ದು. ಯಾಕಂತಂದ್ರೆ ಸ್ವ ಕುಟುಂಬದೊಂದಿಗೆ ಒಂದು ಗೋಶಾಲೆಯನ್ನ ಮೇಂಟೈನ್ ಮಾಡುವಂಥದ್ದು ಇವತ್ತಿನ ದಿನಗಳಲ್ಲಿ ಬಹಳ ಕಷ್ಟವಾಗಿರುವಂತದ್ದು. ಯಾಕಪ್ಪ ಅಂತಂದ್ರೆ ಈ ಆಳುಗಳ ಕೊರತೆ ಪ್ರತಿಯೊಬ್ಬರಲ್ಲೂ ಕೂಡ ಇರುವಂತದ್ದು. ಹಾಗಾಗಿ ಅದನ್ನ ನಿಭಾಯಿಸ್ಕೊಂಡು ಕುಟುಂಬ ಸಮೇತ ಅವರು ಈ ಗೋಶಾಲೆಯನ್ನ ಮೇಂಟೈನ್ ಮಾಡ್ತಾ ಇರುವಂತದ್ದು ಖಂಡಿತವಾಗಿಯೂ ಕೂಡ ಅನೇಕ ಜನರು ಬಂದು ಇದನ್ನ ನೋಡ್ಲೇಬೇಕು. ಆ ನಿಟ್ಟಿನಲ್ಲಿ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮಣ್ಣು ಉಳಿಸಿ ಅಂತಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಈ ಗೋ ಸಂಪತ್ತನ್ನ ಉಳಿಸಿ ಅಂತೇಳಿ ಅರ್ಥ.
ಅಂದ್ರೆ ಅದ್ರ
ಗೋ ಸಂಪತ್ತನ್ನ ಉಳಿಸಿದ್ರೆ ಮಾತ್ರ ಮಣ್ಣು ಉಳಿಯೋಕ್ ಸಾಧ್ಯತೆ ಇದೆ. ಮಣ್ಣಿನ ಜೀವಂತಿಕೆ ಅವಲಂಬಿತವಾಗಿರುವುದನ್ನೇ ಈ ನಾಲ್ಕಾಲಿನ ಬಸವಣ್ಣನ ಆಧಾರಿತವಾಗಿ ಮತ್ತು ಈ ಒಂದು ಗಿಡ ಮರಗಳ ಒಂದು ತ್ಯಾಜ್ಯ ಭೂಮಿಗೆ ಸೇರ್ಬೇಕಾಗತ್ತೆ. ಈ ಎರಡರ ಕೊರತೆಯನ್ನು ಕೂಡ ಇವತ್ತು ಎದ್ದು ಕಾಣ್ತಾ ಇದೆ. ಹಾಗಾಗಿ ಒಂದು ಗಿಡ ಮರಗಳನ್ನ ರಕ್ಷಣೆ ಮಾಡುವಂಥದ್ದು, ಎರಡನೇದು ಈ ಗೋವು ಸಂಪತ್ತನ್ನ ಹೆಚ್ಚಿಗೆ ಮಾಡೋದು, ಇವೆರಡು ಮಾತ್ರ ಏನಾಗುತ್ತೆ ಈ ಮಣ್ಣಿನ ಜೀವಂತಿಕೆಯನ್ನು ಹೆಚ್ಚಿಗೆ ಮಾಡೋಕೆ ಒಂದು ಕಾರಣ ಆಗ್ತದೆ ಅನ್ನುವಂಥದ್ದು.
ಅದ್ರ ಬಗ್ಗೆ ಏನಾದ್ರು ಅಭಿಯಾನ ಅಥವಾ ಏನಾದ್ರು?
ಆ ಈ ನಿಟ್ಟಿನಲ್ಲಿ ಸದ್ಗುರು ಜಗ್ಗಿ ವಾಸುದೇವ್ ಅವರು ಜಗತ್ತಿನಾದ್ಯಂತ ಈ ಒಂದು ಅಭಿಯಾನವನ್ನ ಮಾಡಿರುವಂತದ್ದು, ಮಣ್ಣು ಉಳಿಸಿ ಅನ್ನುವಂಥ.
ಹೌದು.
ಈ ಮಣ್ಣು ಉಳಿಸಿ ಅಭಿಯಾನವನ್ನ ಮುಖ್ಯವಾಗಿ ಅವರು ಪ್ರಾರಂಭ ಮಾಡಬೇಕಾಗಿತ್ತು ಅಂದ್ರೆ, ಈ ಜಗತ್ತಿನಾದ್ಯಂತ ಈ ಮಣ್ಣು ಏನಾಗಿದೆ, ಅವನತಿಯ ಹಂತದಲ್ಲಿದೆ, ಮರುಭೂಮೀಕರಣ ಆಗ್ತಾ ಇದೆ ಅನ್ನುವಂಥದ್ದು. ಅದನ್ನ ಉಳಿಸಿ ಬೆಳೆಸಬೇಕಾಗಿತ್ತು ಅಂತಂದ್ರೆ ಪ್ರತಿಯೊಂದು ದೇಶದಲ್ಲಿನೂ ಕೂಡ ಈ ಮಣ್ಣು ಉಳಿಸುವಂತ ನಿಟ್ಟಿನಲ್ಲಿ ಪೂರಕವಾದಂತ ಕಾನೂನುಗಳನ್ನ ಜಾರಿಗೆ ತರಬೇಕು ಅನ್ನುವಂತ ಒಂದು ಉದ್ದೇಶದೊಂದಿಗೆ ಈ ಅಭಿಯಾನವನ್ನ ಪ್ರಾರಂಭ ಮಾಡಿರೋದು. ಈ ನಿಟ್ಟಿನಲ್ಲಿ ಅವರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಣ್ಣು ಪುನಶ್ಚೇತನ ಕಾನೂನು ಅನ್ನೋದನ್ನ ಒಂದು ಕಾನೂನನ್ನ ಒಂದು ಕಳಿ ಈಗಾಗಲೇ ಸಲ್ಲಿಸಿದ್ದಾರೆ. ಆ ಅದು ಏನಾದ್ರೂ ಅನುಷ್ಠಾನ ಆಯ್ತು ಅಂತಂದ್ರೆ ಯಾರು ಗೋವು ಸಾಕಾಣಿಕೆ ಮಾಡ್ತಾ ಇದ್ದಾರೋ, ಯಾರು ಗಿಡಮರಗಳ ಆಧಾರಿತ ಕೃಷಿ ಮಾಡ್ತಾ ಇದ್ದಾರೋ ಅವ್ರಿಗೆ ದೊಡ್ಡ ಪ್ರಮಾಣದ ಪ್ರೋತ್ಸಾಹಧನ ಅವ್ರಿಗೆ ಸಿಗುತ್ತೆ. ಅಂದ್ರೆ ಮಣ್ಣಿನಲ್ಲಿರುವಂತ ಫಲವತ್ತತೆ ಆಧಾರದ ಮೇಲೆ, ಅಂದ್ರೆ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಆಧಾರಿತವಾಗಿ ಅವ್ರಿಗೆ ಒಂದು ಪ್ರೋತ್ಸಾಹಧನ ಸರ್ಕಾರ ಕೊಡಂಗ್ ಆಯ್ತು ಅಂತ ತಿಳ್ಕೊಳ್ಳೋಣ. ಅವಾಗ ಆಟೋಮೆಟಿಕ್ ಆಗಿ ಅಂತ ಇನ್ನೊಬ್ರು ಮಾಡ್ತಾರೆ. ಈಗ ಇವ್ರ ಗೋಶಾಲೆ ಇದೆ, ಹೆಚ್ಚಿಗೆ ಗೋವುಗಳಿದಾವೆ, ಹಾಗಾಗಿ ಇದ್ರ ಭೂಮಿಯ ಫಲವತ್ತತೆ ಹೆಚ್ಚಿಗೆ ಆಗಿರ್ತದೆ. ಸರ್ಕಾರ ಏನಾದ್ರು ಪ್ರೋತ್ಸಾಹಧನ ಅದರ ಆಧಾರಿತವಾಗಿ ಕೊಡ್ತು ಅಂದ್ರೆ ಇವ್ರಿಗೆ ಹೆಚ್ಚಿಗೆ ಸಿಗ್ತದೆ. ಒಂದ್ ಎಕರೆಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಿಕ್ತು ಅಂತ ತಿಳ್ಕೊಳ್ಳೋಣ.
ಹೌದು.
ಇನ್ನೊಬ್ರು ಈ ತರ ಅನುಸರಿಸದೇ ಇರುವಂತವ್ರು ಐದು ಸಾವಿರ ರೂಪಾಯಿ ಸಿಕ್ತು ಅಂದ್ರೆ ಅವ್ರು ಇನ್ನೊಬ್ರು ಹೇಳೋದ್ ಬೇಕಾಗಿಲ್ಲ.
ಹೌದು ಹೌದು.
ಆಟೋಮೆಟಿಕ್ ಆಗಿ ಏನಾಗ್ತದೆ, ಇವ್ರು ಏನಾಗ್ತಾರೆ, ಅವ್ರಿಗೆ ಸ್ಫೂರ್ತಿ ಆಗ್ತಾರೆ.
ಹೌದು.
ಹಾಗಿದ್ರೆ ನಾವು ಏನಾದ್ರು ಈ ತರ ಗೋವು ಸಾಕಿದ್ರೆ ಅಥವಾ ಗಿಡ ಮರಗಳನ್ನ ಯಥೇಚ್ಛವಾಗಿ ಬೆಳೆಸಿದ್ರೆ ನಮಗೂ ಕೂಡ ಒಳ್ಳೆಯ ಪ್ರೋತ್ಸಾಹ ಸಿಗುತ್ತೆ, ಹಣ ಸಿಗ್ತದೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನ ತರೋದು ಬಹಳ ಅವಶ್ಯಕತೆ ಇದೆ ಅಂತ. ನಾನು ಕಳೆದ ಹತ್ತು ವರ್ಷದಿಂದ ಕೃಷಿ ಅಧಿಕಾರಿಯಾಗಿ ನಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೆ. ಈಗ ನಾವು ವಾಲಂಟಿಯರ್ ಆಗಿ ಏನ್ ಮಾಡ್ತಾ ಇದ್ದೀನಿ, ರಿಸೈನ್ ಮಾಡಿ ಹೊರಗಡೆ ಬಂದು ಒಂದು ಅಭಿ ಫೌಂಡೇಶನ್ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದೀವಿ. ನಾವು ಮೊದಲ ಹಂತದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈ ಎತ್ತುಗಳ ಸಂತತಿ ಉಳಿಬೇಕು ಅಂತ, ಎತ್ತುಗಳು ಉಳಿದಿದ್ರೆ ಗೋವು ತಾನಾಗೆ ಉಳಿತದೆ.
ಹೌದು ಹೌದು.
ಹಾಗಾಗಿ ನಮ್ಮ ಒಂದು ಬಯಲು ಸೀಮೆಯ ಪ್ರದೇಶ, ಆ ಬಯಲು ಸೀಮೆಯ ಪ್ರದೇಶ ಏನಾದ್ರೂ ಉಳಿಬೇಕಾಗಿತ್ತು ಅಂತಂದ್ರೆ ಎತ್ತು ಆಧಾರಿತ ಕೃಷಿ ಉಳಿಲೇಬೇಕು ಅಂತ. ಈಗ ನಮ್ಮ ನಾಗರಿಕತೆ ಉಳಿದು ಬೆಳೆದು ಬಂದಿರೋದೇನೆ ನಾಲ್ಕಾಲಿನ ಬಸವಣ್ಣನಿಂದ, ಅಂದ್ರೆ ಎತ್ತು ಆಧಾರಿತ ಕೃಷಿಯಿಂದ. ಆದ್ರೆ ಇವತ್ತಿನ ದಿವಸ ಏನಾಗ್ತಾ ಇದೆ, ಪ್ರತಿ ಹಳ್ಳಿಯಲ್ಲಿನೂ ಕೂಡ ಆ ತೀವ್ರಗತಿಯಲ್ಲಿ ಏನಾಗ್ತಾ ಇದೆ, ಅದರ ಸಂತತಿ ಕ್ಷೀಣಿಸ್ತಾ ಇರುವಂತದ್ದು. ಹಾಗಿದ್ರೆ ಅದು ಉಳಿದು ಬೆಳಿಬೇಕಾಗಿತ್ತು ಅಂತಂದ್ರೆ ಮುಖ್ಯವಾಗಿ ಎತ್ತು ಸಾಕಾಣಿಕೆದಾರರಿಗೆ ಸರ್ಕಾರ ಪ್ರೋತ್ಸಾಹಧನ ಕೊಡಂಗ ಆಗ್ಬೇಕು ಅಂತ. ಇಂದಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೆ ಒಂದು ತೊಂದರೆ ಇದೆ, ಹಾಗಾಗಿ ಅವರಿಗೊಂದು ಬೇರೆ ಬೇರೆ ರೂಪದಲ್ಲಿ ಅಂದ್ರೆ ಉಚಿತಗಳ ರೂಪದಲ್ಲಿ ಹಣವನ್ನು ಕೊಡುವಂತ ಒಂದು ಏನಾಗಿದೆ ಯೋಜನೆಗಳು ಬರ್ತಾ ಇದಾವೆ. ಹಾಗಿದ್ರೆ ಇವುದು ಅತಿ ಹೆಚ್ಚು ಶ್ರಮ ಇರುವಂತ ಜೋಡೆತ್ ಕಟ್ಟಿದ ಒಂದು, ಹಾಗಿದ್ರೆ ಅವನಿಗೆ ಹೆಚ್ಚಿಗೆ ಪ್ರೋತ್ಸಾಹಧನ ಯಾಕೆ ಕೊಡಬಾರ್ದು ಅಂತ. ಈ ನಿಟ್ಟಿನಲ್ಲಿ ನಾವು ಜೋಡೆತ್ತು ಸಾಕಾಣಿಕೆದಾರನ್ನ ನಾವು ಅಲ್ಲೆಲ್ಲಾನು ಸಂಘಟಿಸಿ ಸರ್ಕಾರ ಏನ್ ಮಾಡ್ಬೇಕು, ಅವರಿಗೊಂದು ಪ್ರೋತ್ಸಾಹಧನ ಕೊಟ್ಟು ಅಂತಂದ್ರೆ ಈ ಜೋಡೆತ್ತಿನ ಕೃಷಿ ಉಳಿದು ಬೆಳೆಸೋಕ್ ಸಾಧ್ಯತೆ ಇದೆ ಅನ್ನುವಂತ ನಿಟ್ಟಿನಲ್ಲಿ ನಾವು ಜೋಡೆತ್ತು ಉಳಿಸಂತ ಒಂದು ಕಾರ್ಯವನ್ನು ಅಲ್ಲಿ ಮಾಡ್ತಾ ಇದೀವಿ.
ಖಂಡಿತ.
ಇದಕ್ಕೆ ಮೂಲ ನಮಗೆ ಸ್ಫೂರ್ತಿ ಯಾರಪ್ಪ ಅಂತಂದ್ರೆ ಆ ಭಾಗದ ನಡೆದಾಡುವ ದೇವರಾದಂತ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು. ನೀವು ಕೂಡ ಅವ್ರ ಅವ್ರ ಬಗ್ಗೆ ಕೇಳಿರ್ತೀರಿ.
ಹೌದು ಹೌದು ಹೌದು.
ಈ ಒಂದು ಅಭಿಯಾನವನ್ನ ನಂದಿ ಯಾತ್ರೆ ಅಂತೇಳಿ ನಾವು ಇದಕ್ಕೆ ಹೆಸರಿಟ್ಟಿರೋದು.
ನಂದಿ ಯಾತ್ರೆ.
ಆ ಅಭಿಯಾನವನ್ನ ಅವರು ಜನ್ಮ ತಾಳಿದಂತಹ ಪೂರ್ವಾಶ್ರಮ ಮನೆಯಿಂದನೇ ನಾವು ಪ್ರಾರಂಭ ಮಾಡಿದ್ದೀವಿ.
ಹಾ ಹಾ
ಈಗಾಗಲೇ ಒಂದು ಮೂವತ್ತು ಸಂಘಗಳನ್ನ ನಾವು ರಚನೆ ಮಾಡಿದ್ದೀವಿ. ಈಗ ಮುಂದಿನ ಹಂತದಲ್ಲಿ ನಾವು ಪಕ್ಷಾತೀತ ಪತ್ರ ಚಳವಳಿ ಅಂತ, ಅಂದ್ರೆ ಜೋಡೆತ್ತಿನ ರೈತರ ಪಕ್ಷಾತೀತ ಪತ್ರ ಚಳವಳಿ ಅಂತ ಪ್ರಾರಂಭ ಮಾಡಿ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಒಂದು ಮನವಿ ಪತ್ರವನ್ನು ಸಲ್ಲಿಸುವಂತ ಒಂದು ಕಾರ್ಯವನ್ನು ಈಗ ಮಾಡ್ತಾ ಇದ್ದೀವಿ ನಾವು.
ಹಾ ಹಾ.
ನಿನ್ನೊಲುಮೆಯಂದದಲ್ಲಿ ನನ್ನೊಲುಮೆ ಇರಲಿ, ನಿನ್ನೊಲುಮೆಯಂದದಲ್ಲಿ ನನ್ನೊಲುಮೆ ಇರಲಿ.
ನಮ್ಮ ಜೊತೆಗೆ ಕೊಯ್ಲಾ ಫಾರ್ಮಿನ ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಸನ್ನ ಹೆಬ್ಬಾರ್ ಅವರು ಕೂಡ ಇದ್ದಾರೆ. ಬಹುಶಃ ನಮಗೆ ಒಂದಷ್ಟು ಅಲ್ಲಿ ನಾನು ಹೋಗಿದ್ದೆ, ಮುನ್ನೂರು ನಾನ್ನೂರಕ್ಕಿಂತ ಹೆಚ್ಚು ದನಗಳನ್ನು ಈ ಸಂದರ್ಭದಲ್ಲಿ ಪ್ರಸನ್ನ ಹೆಬ್ಬಾರ್ ಅವರು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಮಧ್ಯಾಹ್ನ ಅಕ್ಷಯ ಅವರ ಮನೆಯಲ್ಲಿ ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು. ಸಾಂಬಾರು, ಸಾರು, ಪಾಯಸ ತುಂಬ ರುಚಿಕರವಾಗಿತ್ತು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಅಕ್ಷಯ ಆಳ್ವರ ಮನೆಯಲ್ಲಿ ಗೋಪೂಜೆಯ ಕಾರ್ಯಕ್ರಮದ ಎಲ್ಲ ಡಿ- ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಬೇರೆ ಬೇರೆ ಊರುಗಳಿಂದ ಡಾಕ್ಟರ್ಗಳು ಬಂದಿದ್ದಾರೆ, ಆ, ಗೋವಿನ ಉತ್ಪನ್ನಗಳನ್ನು ತಯಾರಿಸುವವರು ಬಂದಿದ್ದಾರೆ, ಒಳ್ಳೆಯ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಒಂದು ಗೋಪೂಜೆಯ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಗೋಪೂಜೆಯ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಮಲೆನಾಡು ಗಿಡ್ಡ ದೇಶಿ ದನಗಳನ್ನು ಒಂದು ಉಳಿಸುವಂತಹ ಒಂದು ವಿಚಾರವಾಗಿ ನಾವೆಲ್ಲರೂ ಒಂದು ಕೈ ಜೋಡಿಸುವ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.